ಪ್ರಿಯ ವೀಕ್ಷಕರೇ, ಏನ್ರೀ ಸಮಾಚಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾವು ನಮ್ಮ ತೆಂಗಿಗೆ ಬಂದಿರುವಂತಹ ಬಿಳಿ ನೊಣ ಏನಿದೆ ಅದಕ್ಕೆ ಪರಿಹಾರನ ಹೇಗೆ ಕಂಡುಕೊಳ್ಳೋದು ಅನ್ನೋದನ್ನು ತಿಳ್ಕೊತಾ ಬರೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ ಚಿಕ್ಕನಾಯಕನಹಳ್ಳಿ ಮತ್ತು ತಿಪಟೂರು ತೆಂಗು ಮತ್ತು ಕೊಬ್ಬರಿಗೆ ಹೆಸರುವಾಸಿ. ಇಂಥ ಕಡೆನೇ ತೆಂಗು ಭಾರೀ ರೋಗಕ್ಕೆ ತುತ್ತಾಗಿದೆ. ಈ ಬಿಳಿ ನೊಣದ ರೋಗ ಬಾಧೆಯನ್ನು ಪರಿಹಾರ ಮಾಡ್ಕೊಳ್ಳೋದು ಹೇಗೆ ನೋಡ್ತಾ ಬರೋಣ ಬನ್ನಿ.
ಸರ್, ಇದು ನೋಡಿ ಕಷಾಯ ಸುಮಾರು 1 ಲೀಟ್ರ್ ತೊಗೊಂಡಿದ್ದೀನಿ. ಇದಕ್ಕೆ 20 ಲೀಟ್ರ್ ನೀರಿಗೆ 1 ಲೀಟ್ರ್ ಕಷಾಯ. ಇಲ್ಲಿ ಅಂದಾಜು 40 ಲೀಟ್ರ್ ಮೇಲಿದೆ. ಸೊ 2 ಲೀಟ್ರ್ ತೊಗೊತೀವಿ. ಇದು 2 ಚೊಂಬು ತೊಗೊತೀವಿ.
ಅಂದಾಜು ಕಷಾಯ ಅಂದ್ರೆ ಏನೇನು?
ಕಷಾಯದಲ್ಲಿ ಬೇಸಿಕಲಿ ನಮ್ಮ ಸ್ಥಳೀಯವಾಗಿ ದೊರಕುವಂಥದ್ದು ಎಲೆಗಳು, ಬೇವಿನ ಎಲೆ, ಹೊಂಗೆ ಎಲೆ, ನೀಲಗಿರಿ, ಲಕ್ಕಿ ಎಲೆ, ಸೀತಾಫಲ, ಇಂಥ ಎಲೆಗಳು ಮತ್ತು ಶುಂಠಿ, ಬೆಳ್ಳುಳ್ಳಿ ಪೇಸ್ಟ್, ಅರಿಶಿನ, ಇಂಥವನ್ನೆಲ್ಲ, ಹೊಗೆ ಸೊಪ್ಪು, ಇಂಥವೆಲ್ಲ ಹಾಕಿ ಸುಮಾರು 7 ದಿವಸ ನೆನೆಸಿ ಅದು ಕಷಾಯ ನೀರು ರಸ ಹೀರ್ಕೊಳ್ಳೋ ಬಿಡುತ್ತಲ್ಲ, ಅದನ್ನೆಲ್ಲ ಸಂಗ್ರಹಣೆ ಮಾಡಿ ಸ್ಟೋರ್ ಮಾಡಿರ್ತೀವಿ.
ಹೊಗೆ ಸೊಪ್ಪು. ಹೊಗೆ ಸೊಪ್ಪು.
ಅದರ ಸೋಸ್ಕೊಂಡು ನಂತರ ಇದು 1 ಲೀಟ್ರ್ ತೊಗೊಂಡಿದ್ದೀವಿ ನೋಡಿ. ಈ ರೀತಿ
ಅಂದ್ರೆ ಇದು ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ.
ಯಾವುದು ಕೆಮಿಕಲ್ ಬಳಸಿಲ್ಲ ಇದರಲ್ಲಿ. ಎಲ್ಲ ನಾವು ನೈಸರ್ಗಿಕವಾಗಿ ಏನೇನು ವಸ್ತುಗಳು ಸಿಗುತ್ತೋ ಅದನ್ನೇ ಬಳಸಿರೋದು.
ಸೊ ಇದನ್ನು ಸ್ಪ್ರೇ ಮಾಡೋದ್ರಿಂದ ಮನುಷ್ಯನ ಆರೋಗ್ಯದ ಮೇಲೆ ಯಾವುದೇ ರೀತಿ
ಮನುಷ್ಯನ ಆರೋಗ್ಯ ಮೇಲೆ ಯಾವುದೇ ಪರಿಣಾಮ ಇಲ್ಲ.
ಪರಿಣಾಮ ಬೀರಲ್ಲ.
ಕೇವಲ ಕೀಟಗಳಿಗೆ ಅದನ್ನ ನಿಯಂತ್ರಣ ಮಾಡೋಕ್ಕೆ ಸಹಾಯ ಮಾಡುತ್ತೆ.
ಈ ಕಷಾಯ ಗೊಣ್ಣೆ ಹುಳ ಸಮೇತ ಇದರಲ್ಲಿ ಸತ್ತೋಗ್ತವೆ ಅನ್ನೋಷ್ಟು ನೆನೆ ಅದನ್ನು ನೋಡ್ದು.
ಹೌದು ಸರ್, ನಿನ್ನೆ ಒಂದು ಇದೇ ರೀತಿ ಒಂದು ಕಾರ್ಯಕ್ರಮ ಮಾಡ್ದು. ಸುಮಾರು ಗೊಣ್ಣೆಗಳು ನೀವು ಸಾಮಾನ್ಯವಾಗಿ ನೋಡಿರ್ತೀರ, ಗೊಬ್ಬರದಲ್ಲಿ ಇರುತ್ತೆ ಇಷ್ಟು ದಪ್ಪ, ಒಂದು ರೀತಿ ಪ್ರಾನ್ಸ್ ಅಂತ ಹೇಳ್ತಾರೆ ನೋಡಿ.
ಬರೋಂಥದ್ದು.
ಅದು ಸ್ವಲ್ಪ ಕಷಾಯ ತೊಗೊಂಡು ಅದನ್ನ ಹಾಕ್ಬಿಡಿ, ಒಂದು 2 ನಿಮಿಷದಲ್ಲೇ ಸತ್ತೋಗುತ್ತೆ.
ಸೊ
ಅಷ್ಟು ಪರಿಣಾಮಕಾರಿಯಾಗಿದೆ ಇದು ಸೊಲ್ಯೂಷನ್.
ಅಂದ್ರೆ ಮೇಲೆ ನಾವು ತೆಂಗಿನ ಮರದ ಹೊಡೆಯೋದ್ರಿಂದ ಬಿಳಿ ನೊಣ ಮತ್ತು ಬೇರೆ ಬೇರೆ ಥರದ ಫಂಗಸ್
ಮುಖ್ಯವಾಗಿ ಬಿಳಿ ನೊಣ ಮತ್ತೆ ಇದು ಗೊಣ್ಣೆ ಹುಳ ನಿಯಂತ್ರಣಕ್ಕೆ ನಾವು ಇದನ್ನ ಪ್ರಯೋಗ ಮಾಡ್ತಿರೋದು. ಸ್ಪ್ರೇ ಮಾಡೋದ್ರಿಂದ ಬಿಳಿ ನೊಣಗಳನ್ನ ಹತೋಟಿಗೆ ತಂದು ನಿರ್ಮೂಲನೆ ಮಾಡ್ತೀವಿ ಅಂತ ಹೇಳೋದಿಲ್ಲ,
ಪ್ರಿವೆನ್ಷನ್
ನಿಯಂತ್ರಣ.
ಸ್ವಲ್ಪ ಮಟ್ಟಿಗೆ ನಿಯಂತ್ರಣ ಮಾಡ್ತೀವಿ, ಹೆಚ್ಚು ಹಾನಿ ಆಗೋದನ್ನ ಒಂದು ಸ್ವಲ್ಪ ಮಟ್ಟಿಗಾದ್ರು ತಡಿತೀವಿ ಅಂತ ಹೇಳ್ತೀವಿ, ಪ್ರಯತ್ನ ಮಾಡ್ತೀವಿ.
ಅಂದ್ರೆ ಇದರಲ್ಲಿ ಕೆಂಪು ಮೂತಿ ಹುಳ ಬರುತ್ತಲ್ಲ, ಅದೇ ಗೊಣ್ಣೆ ಹುಳ ನೆಕ್ಸ್ಟ್ ಸ್ಟೇಜ್ ಇದಾಗಿ ಬರುತ್ತಲ್ಲ ಅದು.
ಮತ್ತು ಇದು
ಆಗಲ್ಲ, ಅದು ವರ್ಕ್ ಆಗಲ್ಲ. ಯಾಕಂದ್ರೆ ಆ ರೀತಿ ಹುಳುಗಳಿಗೆ ಅದ್ರ ಹಿಂದೆ, ದೇಹದ ಹಿಂದೆ ಶೀಲ್ಡ್ ರೀತಿ ಇರುತ್ತೆ, ಕವಚ ಅಂತಾರೆ ನೋಡಿ. ಈ ಯಾವುದೇ ರೀತಿ ಸ್ಪ್ರೇ, ಈವನ್ ಕೆಮಿಕಲ್ ಸ್ಪ್ರೇ ಮಾಡಿದ್ರು ಅದಕ್ಕೆ ಏನೂ ಆಗೋದಿಲ್ಲ.
ಅದೆಷ್ಟೊತ್ತಿದ್ರು ಹಿಂಗೆ ಕಡ್ಡಿ ಹಾಕಿ ಎಕ್ಕಿ ಅದನ್ನು ಚುಚ್ಕೊಂಡು ತೆಗೆದು ಸಾಯಿಸ್ಲೇಬೇಕು ಅದನ್ನು.
ಸಾಯಿಸಬೇಕು. ಇಲ್ಲ ಟ್ರ್ಯಾಪ್ ಇಡ್ಬೋದು. ಈ
ಹುಳುಗಳನ್ನು
ಫೆರಮೋನ್ ಟ್ರ್ಯಾಪ್ಸ್ ಅಂತ.
ಒಡೆದಿರೋ ಫೆರಮನ್ ಟ್ರ್ಯಾಪ್ಸು ಅದು ಲೆಸ್ ಎಫೆಕ್ಟಿವ್. ಇಲ್ಲ ಅಂದ್ರೆ ಸರಳವಾಗಿ ಹೇಳಬೇಕು ಅಂದ್ರೆ ಒಂದು ಹಳೆ ಒಡೆದೋಗಿರೋ ಮಡಕೆಯಲ್ಲಿ ಹರಳು ಎಣ್ಣೆ ತೆಗೆದಿರೋ ಹಿಂಡಿ ಅಥವಾ ಹರಳು ಎಣ್ಣೆನೆ, ಆ ಹರಳೆಣ್ಣೆಗೆ ಒಂದು ಸುಮಾರು ಅರ್ಧ ಲೀಟ್ರ್ ತಗೊಳ್ಳಿ ಸಾಕು.
ಆ ಸ್ಮೆಲ್ಗೆ ಬಂದು
ಒಂದು ಎಷ್ಟು ಒಂದು ಮಡಕೆ ಅಂದ್ರೆ ಚಿಕ್ಕ ಮಡಕೆ, ಅರ್ಧ ಲೀಟ್ರು ಹಿಂಡಿನೋ ಎಣ್ಣೆನೋ ಹುಳಿ ಮಜ್ಜಿಗೆ ಹಾಕಿ ಒಂದು ಸ್ವಲ್ಪ, ಆ ಸ್ಮೆಲ್ಲಿಗೆ ಅದು ಬಂದು ಅಟ್ರಾಕ್ಟ್ ಆಗಿ ಬಿದ್ದೋಗುತ್ತೆ, ದುಂಬಿಗಳು ಬೀಳುತ್ತೆ ನೋಡಿ ಸರ್.
ಹಾಕಿ.
ಇದು ರೈತರಿಗೆ ಎಲ್ಲಿ ಅವೈಲಬಿಲಿಟಿ ಸಿಗ್ತದೆ ಸರ್ ಕಷಾಯ ಪ್ರಿಪೇರ್ ಮಾಡೋದು?
ಸರ್? ಇದನ್ನೆಲ್ಲ ಮಾಹಿತಿ ಇವಾಗ ನಾವು ಡಾಕ್ಟರ್ ಕೊಡ್ತಾರೆ, ಎಲ್ಲಿ ಯಾವಾಗ ಸಿಗುತ್ತೆ ನಿಮಗೆ.
ಇದು ಮಾಡ್ರಿ ಎಲ್ಲರೂ.
ಖುಷಿಗೆ ಇದು
ವಿಧಿ ಇಲ್ಲ,
ಸುಳಿ ಕೊರಿಯೋದಕ್ಕೆ ಅದು ಇದು ಆಗಲ್ಲ.
ಮಾಡ್ಕೊಂಡೆ ಹೋದ್ರೆ ಸಾಕು.
ಒಂದು ಕಡ್ಡಿ ಕೊಡಿ ಸರ್, ಜೋಳ
ಆಮೇಲೆ ಭಾಷಣ ಮಾಡೋದ್ರಿಂದ ಏನು ಪ್ರಯೋಜನ ಆಗಲ್ಲ. ದಿನಕ್ಕೊಂದೊಂದು ಐದೈದು ಮರನಾರ ಉಳಿಸ್ಕೊಂತೀವಿ ಅನ್ನೋ ಮನ್ಸು ಬರ್ದೇ ಹೋದ್ರೆ
ಹುಳಿ ಕೊರಿಯೋದಕ್ಕೆ ಬಂದು ಇಲ್ಲ ಇದು ಕಡ್ಡಿ ಕಾಟು ತಗೊಂಡು ನೀರ್ ಮಾಡಿಕೊಂಡು
ಕಟ್ಕೊಂಡ್ರ
ಇನ್ನೊಂದು ಕೊಡು.
ಇನ್ನೊಂದು ಬೇಕು,
ಎತ್ತಿ ಸರ್. ಸರ್
ಕೆಳಗೆ ಹೋಗ್ಬೇಕು ಅಣ್ಣ, ಗರಿ ಕೆಳಗೆ ಹೋಗ್ಬೇಕು.
ಇಲ್ಲಿ ಗರಿ ಕೆಳಗಡೆ ಬೀಳ್ಬೇಕು, ಗರಿ ಕೆಳಗಡೆ ಬೀಳ್ಬೇಕು.
ಇರೋದಲ್ಲಿ ಇದು ಡ್ರೋನ್ ಹಿಡಿತಾ ಇಲ್ಲ. ಆಮೇಲೆ ಗರಿ ಕೆಳಗಿಡೀರಿ ಹಂಗೆ.
ಸ್ನಾನ ಮಾಡಿಸ್ಬೇಕು ಸರ್, ಹಂಗೆ ಇಳಿಬೇಕು ನೀವು.
ಹಿಂಗೆ ಹಿಂಗ್ ಉಲ್ಟಾ ಹಿಡ್ಕ, ಹಂಗ್ ಹಿಡ್ಕ.
ನೋಡಿ, ಈ ರೀತಿ ಪ್ರೆಷರ್ ಪಂಪನ್ನು ಒಂದು ಗಣಿನ ಕಡ್ಡಿಗೆ ಕಟ್ಕೊಂಡು ಸ್ಪ್ರೇ ಮಾಡ್ತಾ ಹೋಗಬೇಕು. ತೆಂಗಿನ ಗರಿಯ ಕೆಳಭಾಗದಲ್ಲಿ ಆ ಬಿಳಿ ನೊಣಗಳಿರ್ತವೆ, ಅದಕ್ಕೆ ಕಂಪ್ಲೀಟಾಗಿ ಪೂರ್ತಿ ಗರಿ ನೆನೆಯೋವರೆಗೂ ನಾವು ಸ್ಪ್ರೇ ಮಾಡಬೇಕು. ಈ ರೀತಿ ಗರಿ ನೆನೆಯೋವರೆಗೂ ಸ್ಪ್ರೇ ಮಾಡ್ತಾ ಬಂದರೆ ತಿಂಗಳಿಗೊಮ್ಮೆ ಆದರೂ ಖಂಡಿತ ಬಿಳಿ ನೊಣ ಹತೋಟಿಗೆ ಬರ್ತದೆ.
ಸರ್, ಸಾಮಾನ್ಯವಾಗಿ ಕೆಳಗಡೆ ಗರಿಗಳಿಗೆ ಅಫೆಕ್ಟ್ ಆಗ್ತಾ ಹೋಗುತ್ತೆ ಇದು ಈ ಬಿಳಿ ನೊಣಗಳು ಸುತ್ತ ಈ ಅಂದ್ರೆ ಈ ತಳಭಾಗದಲ್ಲಿ ಇಲ್ಲಿಂದ ಶುರು ಆಗುತ್ತೆ ಇಂಥ ಗರಿಗಳಿಂದ. ಇಲ್ಲಿ ನೋಡಿ, ಇದು ಇಂಥವು ಇಲ್ಲಿ ಒಂದು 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 ಕಡೆ ಆಗಿದೆ. ಎಲ್ಲ ಗರಿಗಳಿಗೂ ಅಂದರೆ ಪ್ರತಿಯೊಂದು ಈ ಫ್ರಾಂಡ್ಸ್ ಅಂತಾರಲ್ಲ, ಪ್ರತಿಯೊಂದಕ್ಕೂ ಅಫೆಕ್ಟ್ ಆಗುತ್ತೆ, ಸುತ್ತ ಹಾಕೊಂಡು ಹೋಗುತ್ತೆ ಈ ರೀತಿ. ಸೊ ನಾವು ಟಾರ್ಗೆಟ್ ಮಾಡಬೇಕಾಗಿರೋದು ಇಲ್ಲ ಇಲ್ಲ ಮೇಲೆ ಹೊಡಿ ಹಾಗಿಲ್ಲ, ಮೇಲೆ ಹೊಡೆದ ಮೇಲೆ ಇದ್ರ ಹಾವಳಿ ಇರೋದಿಲ್ಲ, ಗರಿ ಕೆಳಗಡೆ ಮಾತ್ರ, ಕೆಳಗಡೆ ಭಾಗ ಮಾತ್ರ ಇದು.
ಗರಿ ಹಿಂದೆ ಮುಂದೆ ಎರಡೂ ಸೈಡ್ ಹೊಡಿಬೇಕು. ಹಾಂ ಹಾಂ, ಅಡಿ ಭಾಗ ಕೆಳಗಡೆ.
ಸೊ ಕೆಳಗಡೆ ಮಾತ್ರಕ್ಕೆ ನಾವು ಟಾರ್ಗೆಟ್ ಮಾಡ್ತೀವಿ.
ಸರ್ ಇದೆಯಾ ನೋಡಿ, ಬ್ಯಾಕ್ ಸೈಡ್ ಇದೆಯಲ್ಲ, ಅದೇ ವೈಟ್ ಪ್ಲೇಸು. ಅದು ಟರ್ನ್ಸ್ ಟು ಫಂಗಸ್ಸು, ಬ್ಲ್ಯಾಕ್ ಆಗುತ್ತೆ ಅದು. ಅದೆಲ್ಲ ಅದೇ ಆಗಿರೋದು, ವೈಟ್ ಇದ್ದು ಬ್ಲ್ಯಾಕ್ ಆಗಿದೆ.
ಹಾಂ ಹಾಂ,
ಬ್ಲ್ಯಾಕ್ ಆಗಿ ಅದು ಮತ್ತೆ ಸೋಗೆ ಏನಾಗುತ್ತೆ, ಈ ಥರ ಬ್ಲ್ಯಾಕ್ ಆಗಿ ಅದೇ ಬಾಡಿಗೆ ಹೋಗುತ್ತೆ.
ಹೌದು.
ಆಟೋಮೆಟಿಕಲಿ ಬಾಡಿ ಹೋಗಲ್ಲ ಅದು, ಹಾಯಸ್ ಬಂದು ಅದು ರೋಗ ಬಂದು ಬಾಡಿ ಹೋಗೋದು, ಆ ಥರ ಆಗಿರೋದು ಸರ್.
ಸಿಕ್ತಾ?
ಇದು ಒಳಮಕ್ಕಿ ಇರುತ್ತೆ ಸರ್, ಒಳಮಕ್ಕಿ ಗಿಡಕ್ಕಲ್ಲ, ದೊಡ್ಡ ಗಿಡಕ್ಕೆ ಸರ್.
ಹಾಂ ಸರ್, ಬಂದ್ ಮಾಡಿ.
ಸಾಕು ಸಾಕಾಗುತ್ತೆ
<laughs> ಸರ್,
ಸರ್. ಸ್ಪ್ರೇ ಚೆನ್ನಾಗಿಲ್ಲ ಸರ್, ಏನು ಮಾಡೋದು? ಇಷ್ಟೋ ತನಕ ಹುಡುಕಿದ್ದು ಸರ್, ಅವಾಗಲೇ ಮಾಡ್ಕೊಂಡಿದ್ರಲ್ಲ ಅದು ಕರೆಕ್ಟ್.
ಉದ್ದ ಉದ್ದ ಮಾಡು, ಅಗಲ ಮಾಡಬೇಡ.
ಸರ್ ಒಟ್ಟಿನಲ್ಲಿ ನೋಡ್ಕೊಳ್ಳಿ, ಈ ರೀತಿ ಕೆಳಗಡೆ ಎಲೆನ ನಾವು ಟಾರ್ಗೆಟ್ ಮಾಡಬೇಕು,
ಕೆಳಗಿಂದೆಲ್ಲ ಟಾರ್ಗೆಟ್ ಮಾಡಬೇಕು. ಚೆನ್ನಾಗಿ ಒಂದು 10 ನಿಮಿಷ
ಗುರಿ ಹಿಡಿಬೇಕು.
ಒಂದೊಂದು ಗಿಡಕ್ಕೂ 20 ಲೀಟರ್ ಹೊಡಿಬೇಕು.
ಇದು ಸ್ಟೆಮ್ ಬ್ಲೀಡಿಂಗ್ ಅಂತ ನಾವು ಕರಿತೀವಿ. ಅಂದರೆ ರಸ ಸೋರ್ತಾ ಇರುತ್ತೆ. ಇದು ಚಿಕ್ಕನಾಯಕನಹಳ್ಳಿ ಹಲವಾರು ಭಾಗದಲ್ಲಿ ನಾವು ಅಬ್ಸರ್ವ್ ಮಾಡಿದ್ದೀವಿ. ನಿನ್ನೆ ತಿಪ್ಟೂರಲ್ಲಿದ್ದು ನಾವು, ತಿಪಟೂರು ಮತ್ತು ತುರುವೇಕೆರೆ ಜಾಗದಲ್ಲಿ. ಅಲ್ಲಂತೂ ಒಂದು ಎಕರೆಯಲ್ಲಿ ಒಂದು 40 ಮರ ಅಂದರೆ 20 ಮರಕ್ಕವು. ಹಿಂದೆ ತಿರುಗಿ ನೋಡಿ, ಅಲ್ಲಿ ಕ್ಯಾನಿಂದ ಹಿಂದೆಗಡೆ ಕಾಣ್ತಾ ಇತ್ತಲ್ಲ, ಅವು ಅಲ್ಲಿ ಸ್ಟಾರ್ಟ್ ಆಗುತ್ತೆ, ಕೆಳಗಡೆಯಿಂದ ಶುರು ಆಗ್ತದೆ, ಹಾಗೆ ಮೇಲ್ಗಡೆಗೆ ಹೋಗುತ್ತೆ, ಆಮೇಲೆ ಸೋಗೆ ಎಲ್ಲ ಡ್ರಾಪ್ ಆಗುತ್ತೆ, ಮೇಲ್ಗಡೆ ಕ್ರೌನ್ ಸತ್ತೋಗುತ್ತೆ ಅಲ್ವಾ, ಒಣಗೋಗ್ತದೆ. ನೋಡಿ ಅಲ್ಲಿ ಅಲ್ಲಿ ಆ ಥರ ನೋಡಿ, ಇಲ್ಲಿ ನೋಡಿ, ಈ ಮರದ ಹಿಂದೆಗಡೆ ಹಿಂಗೆಲ್ಲ ಬಿದ್ದೋಯ್ತವೆ. ಕಾಯಿ ಹೋದ ಸತಿ ಎಷ್ಟು ಬಿದ್ದಿತ್ತು, ಈ ವರ್ಷ ಎಷ್ಟು ಬಿದ್ದ ಗೊತ್ತಾ?
ಇಲ್ಲ
ಅಲ್ವಾ? ನಮ್ಮಮ್ಮ ಅಂತ ಇದ್ರು, ರೈತರು ಒಳ್ಳೆ ದುಡ್ಡು ಬಂದಿರ್ಬೋದು, 15,000 ರೂಪಾಯಿ ಕೊಡ್ತಾ ಇದಾರೆ ಅಂತ. ಕಾಯಿ ಇದ್ರೆ ತಾನೇ ಕೊಡೋದು, ಡಿಮ್ಯಾಂಡ್ ಅಂಡ್ ಸಪ್ಲೈ ಅಲ್ವಾ? ನಿಮ್ಮಲ್ಲಿ ಕಾಯಿ ಇಲ್ಲ ಅಂದಿದ್ದಕ್ಕೆ ಅಲ್ಲಿ 15,000 ರೂಪಾಯಿ 19,000 ರೂಪಾಯಿ ಆಗುತ್ತೆ. ಎಲ್ಲೋಗಿ ಮಾರ, ನಾವು ಕದ್ ಮಾರ್ಬೇಕು ಅಟ್ಟೆ ಇವಾಗ ಅಲ್ವಾ? ಸೊ ಪರಿಸ್ಥಿತಿ ಭಾಳ ಗಂಭೀರವಾಗಿದೆ. ಒಂದು ನಿಮ್ಮಲ್ಲಿ ಭಾಳ ಕಾಡ್ತಾ ಇರೋದು ಸ್ಟೆಮ್ ಬ್ಲೀಡಿಂಗ್, ಅಂದರೆ ರಸ ಸೋರೋದು ಭಾಳ ಜೋರಾಗಿದೆ, ರ್ಯಾಂಪೆಂಟ್ ಆಗಿದೆ. ಎರಡನೇದು ನಾವು ನೋಡಿದ್ರೆ ಬಿಳಿ ನೊಣಗಳು, ವೈಟ್ ಫ್ಲೈಸ್ ಅಂತ ಬಿಳಿ ನೊಣ. ಬಿಳಿ ನೊಣಗಳು ಕೆಳಗಡೆ ಎಲೆಗಳ ಮೇಲೆ ನೋಡಿ ಕಪ್ಪಗಾಗಿದೆ ಅಲ್ಲ, ನಮ್ಮದು ಮಸಿಯಾಗಿದೆ ಮಸಿಯಾಗಿದೆ, ಮಸಿ ಒಂದೊಂದು ಟೈಮ್ ಉದುರ್ತಾ ಇರ್ತವೆ ಒಣಗ್ಬಿಟ್ರೆ ಅಲ್ವಾ, ಮಸಿ ಆಗ್ಬಿಟ್ಟದೆ ನನ್ನ ಮರದಲ್ಲಿ ಅಂತ. ಮಸಿ ಪ್ರಾಬ್ಲಮ್ ಬಗ್ಗೆ ಚಿಂತೆ ಮಾಡೋಕೆ ಹೋಗ್ಬೇಡಿ. ಮಸಿ ಯಾಕೆ ಬಂದೈತಿ ಅಂದರೆ ಈ ಬಿಳಿ ನೊಣಗಳು ಹೋಗವೆ, ಅವು ಸೊಳ್ಳೆ ಥರ ಚುಚ್ಚುತ್ತೆ, ಒಡೆ ಚುಚ್ಚಿದ ಮೇಲೆ ಅದು ರಕ್ತ ಥರ ಹೀರ್ತದೆ, ಹೀರ್ತದಾ ಸುಮ್ಮನಿರಲ್ಲ. ಆದ್ರೆ ಹಿಂದೆಗಡೆ ಅದು ನಾವು ಉಚ್ಚೆ ಒಯ್ದಂಗೆ ಅದು ಪುಸ್ತಕ ಈಚೆ ಕಡೆಗೆ ಬಿಡ್ತವೆ ಎಫೆಕ್ಟ್ಸ್ಗಳು, ಎಫೆಕ್ಟ್ಸು, ಥ್ರಿಪ್ಸು, ವೈಟ್ ಫ್ಲೈಸ್ ಇವೆಲ್ಲ ಏನಂದರೆ ಈಚೆ ಕಡೆ ತನ್ನ ದೇಹದಿಂದ ಎಕ್ಸ್ಟ್ರಿಕ್ಟ್ ಮಾಡ್ತವೆ. ಅದು ಹೊರಗಡೆ ಬಂದದು ಅಂಟಿದ್ದಾಗ ಅದು ಅಲ್ವಾ, ಮುಟ್ಟಿದ್ರೆ ಆ ಥರದ ಜಾಗ ಇದನ್ನ ಅಂಟಿದ್ದಂಗೆ ಇರ್ತವೆ. ಚಿಕ್ಕ ಚಿಕ್ಕ ಎಲೆಗಳು ಮನೆ ಹತ್ರ ಇದ್ದ ನೋಡಿ, ಅದ್ರ ಮುಟ್ಟು ನೋಡಿ ಅಂಟಿದ್ದಂಗೆ ಇರ್ತವೆ ಅಲ್ವಾ, ಅಂಟಿದ್ದಂಗೆ ಇರ್ತವೆ. ಅದು ಈಚೆ ಕಡೆಗೆ ಬಂದಾಗ ಅಂಟಿದಾಗ ಈ ಶಿಲೀಂಧ್ರ ಬರ್ತದೆ, ಆಗ್ಬೋದಾ? ಹಿಂಗೆ ಬಂದಾಗ ಇರುವೆಗಳು ಕಾಮನ್, ಅಬ್ಸರ್ವ್ ಮಾಡಿದಿರಾ? ಎಲ್ಲ ಕಡೆ ಇರುವೆ, ಕಪ್ಪಿರುವೆಗಳು ಜಾಸ್ತಿ ಆಗ್ಬಿಡ್ತವೆ. ಸೊ ಇದು ಪ್ರಾಬ್ಲಮ್ ಆಗಿರೋದು ಬಿಳಿ ನೊಣದಿಂದ. ನೀವೇನು ಮಾಡ್ಬಿಡ್ತೀರಾ, ಕಪ್ಪಗಾಗೈತಿ ಅಂತೇಳಿ ತಂದು ಬಯೋಸ್ಟ್ರಿನ್ ಹೊಡೆಯೋದು, ಕ್ಯಾಪ್ಟಾಫ್ ಹೊಡೆಯೋದು, ಅಂದರೆ ಫಂಗಿಸೈಡ್ಸ್ಗಳು, ಶಿಲೀಂಧ್ರನಾಶಕಗಳು ಹೊಡ್ಕೊಂಡು ಕೂತಿರ್ತೀವಿ. ಪ್ರಾಬ್ಲಮ್ ಆಗಿರೋದು ಬೇಸಿಕಲಿ ಅಲ್ಲಿ ಬಿಳಿ ನೊಣದ್ದು. ಸೊ ಕೆಲಸ ಮಾಡ್ಬೇಕಾದ್ರೆ ಯಾವ್ದ್ರ ಮೇಲೆ ಅಲ್ವಾ, ಬಿಳಿ ನೊಣಗಳ ಮೇಲೆ ಕೆಲಸ ಮಾಡಬೇಕು, ಆಗ್ಬೋದಾ? ಈಗ ಬಿಳಿಗಳ ನೊಣದ ಕೆಲಸ ಮಾಡೋಣ. ಎರಡನೇದು ಕೀಟನಾಶಕ. ಕೀಟನಾಶಕಗಳು ಯಾವುದನ್ನೇ ನೀವು ಸ್ಪ್ರೇ ಮಾಡಿದ್ರು ಕೂಡ ಅವಕ್ಕೆ ರೆಸಿಸ್ಟೆನ್ಸ್ ಕ್ರಿಯೇಟ್ ಆಗೋಗಿದ್ದಾವೆ, ಅವಿನ ಬಗ್ಗಲ್ಲ ಅವು.
ಅವು ಇದ್ರೆ ಉಯ್ಯಿ ಇನ್ನೊಂಚೂರು ನೀರು ಇದಂಗೆ ಉಯ್ತಾ ಇರ್ಬೇಕು ಅಷ್ಟೇ ತಲೆ ಮೇಲೆ. ಅವು ಬಗ್ಗಲ್ಲ. ಅವು ಬಗ್ಗಿದೇ ಎಷ್ಟೋ ಸತ್ತೋಗ್ಬಿಡ್ಬೇಕಾಗಿತ್ತು. ಅವು ಎಲ್ಲೂ ತಿಪಟೂರು ನಿಮಗೆ ಚಾಮರಾಜನಗರ, ನಿಮಗೆ ಕೊಳ್ಳೇಗಾಲ, ಯಾವುದೇ ಪ್ರಾಂತ್ಯ ಆಗಿರಲಿ ಎಲ್ಲ ಕಡೆ ಬಿಳಿ ನೊಣಗಳು ಜಾಸ್ತಿ ಆಗೋಗಿದ್ದಾವೆ.
ಔಷಧಿ ಸ್ಪ್ರೇ ಮಾಡೋಕ್ಕಾಗಿಲ್ವಲ್ಲ ಸರ್?
ಒಂದು ಈ ಸ್ಟೆಮ್ ಬ್ಲೀಡಿಂಗ್ಗಳು ಜಾಸ್ತಿ ಆಗಿದ್ದಾವೆ. ಮೊದಲು ಈ ಸ್ಟೆಮ್ ಬ್ಲೀಡಿಂಗ್ ನೋಡುವ ಏನಾಗಿರ್ಬೋದು ಅಂತ. ಇದಕ್ಕೆ ಆಗಿರುವಂಥ ಶಿಲೀಂಧ್ರದ ಇನ್ಫೆಕ್ಷನ್ ಇದೆಯಲ್ಲ, ಶಿಲೀಂಧ್ರ ಅಟ್ಯಾಕ್ ಆಗಿದೆಯಲ್ಲ, ಇದು ಅಷ್ಟು ಈಸಿಯಾಗೆಲ್ಲ ಬಗ್ಗಲ್ಲ. ರೂಟ್ ಫೀಡಿಂಗ್ ಅವು ಇವು ಮಾಡ್ತವೆ. ಅವು ಕೂಡ ತಾತ್ಕಾಲಿಕವಾಗಿ ಒಂದು 2 ತಿಂಗಳು 3 ತಿಂಗಳಿಗೆ ಅನ್ಕೋಬೇಕಷ್ಟೇ. ತಲೆನೋವು ಬಂದಾಗ ಒಂಚೂರು ಮಾತ್ರೆ ತೊಗೊಂಡಾಗ ಗ್ಯಾಸ್ಟ್ರಿಕ್ದು ಅನ್ಕೋಬೇಕಷ್ಟೇ, ತಲೆನೋವು ಹೋಗುತ್ತೆ ಅಂತ. ಬಟ್ ಪ್ರಾಬ್ಲಮ್ ಗಟ್ಟು ಹಾಳಾಗಿರುತ್ತೆ ನಮ್ಮ ಹೊಟ್ಟೆ ಒಳಗಡೆ. ನೀವು ಟ್ರೀಟ್ಮೆಂಟ್ ಮಾಡಬೇಕಾಗಿರೋದು ಸ್ಟೆಮ್ ಬ್ಲೀಡಿಂಗ್ಗೆ ಮರಗಳಿಗೂ ಟ್ರೀಟ್ಮೆಂಟ್ ಮಾಡಬೇಕು, ಭೂಮಿಗೂ ಟ್ರೀಟ್ಮೆಂಟ್ ಮಾಡಬೇಕು. ಆಗ್ಬೋದಾ? ಇದಕ್ಕೆ ಚೆನ್ನಾಗಿ ವರ್ಕ್ ಆಗೋದು ಭೂಮಿನ ಸ್ವಲ್ಪ ಅಗತೆ ಮಾಡ್ಕೊಳ್ಳಿ. ಒಂದು 3 ಅಡಿ 4 ಅಡಿ ನೋಡಬೇಕು ಮರ ಎಷ್ಟು ಹೈಟ್ ಇದೆ ಅಂತ. 3 ಅಡಿ 4 ಅಡಿ ದೂರದಲ್ಲಿ ಅಗತೆ ಮಾಡ್ಕೊಂಡ್ರಲ್ಲ, ಹಂಗೆ ಅಗತೆ ಮಾಡ್ಕೊಳ್ಳಿ. ಬೇವಿನ ಎಲೆಗಳನ್ನ ಜಾಸ್ತಿ ಯೂಸ್ ಮಾಡಿ. ಬೇವಿನ ಎಲೆ, ಬೇವಿನ ಕಡ್ಡಿ, ಬೇವಿನ ಪುಡಿ ಆ ಥರದ್ದು ಯೂಸ್ ಮಾಡಿ. ಎರಡನೇದು ಕುರಿ ಗೊಬ್ಬರ ಯೂಸ್ ಮಾಡಿ. ಕುರಿ ಗೊಬ್ಬರದಲ್ಲಿ ಗೊಣ್ಣೆ ಹುಳ ಕಂಪ್ಯಾರಿಟಿವ್ಲಿ ನಮ್ಮ ಸಗಣಿಗಿಂತ ಕಮ್ಮಿ ಇರುತ್ತೆ ಅಂತ ಅಷ್ಟೇ. ಕುರಿ ಗೊಬ್ಬರದ ನ್ಯೂಟ್ರಿಷನ್ ಸ್ವಲ್ಪ ಜಾಸ್ತಿ ಇರ್ತವೆ ಕಂಪ್ಯಾರಿಟಿವ್ಲಿ. ಸೊ ಗೊಬ್ಬರ ಚೆನ್ನಾಗಿರಲಿ, ಪಿಕ್ಕೆಗಳನ್ನ ಹಂಗಂಗೆ ತಂದು ಉಯ್ದು ಬಿಡೋದಲ್ಲ, ಸ್ವಲ್ಪ ಕಳತಿರ್ಬೇಕದು. ಸ್ವಲ್ಪ ಅದೊಂದು 3-4 ಬುಟ್ಟಿ ಕುರಿ ಗೊಬ್ಬರಗಳು ಹಾಕ್ಕೊಳ್ಳಿ. ಸುಣ್ಣ ಹಾಕ್ಕೊಳ್ಳಿ. ಸುಣ್ಣದ ಪುಡಿ ಬರ್ತದಲ್ಲ, ಸುಣ್ಣದ ಪುಡಿಗಳನ್ನ ಸ್ವಲ್ಪ ಹೆಚ್ಕೊಳ್ಳಿ. ನಿಮ್ಮ ಸರ್ಕಾರದಲ್ಲಿ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಅಥವಾ ನಿಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ಕೊಡ್ಬೋದು ಟ್ರೈಕೋಡರ್ಮಾ ಅಂತ. ಅದು ಸ್ವಲ್ಪ ಕೌಂಟ್ಸ್ ಕಮ್ಮಿ ಇರುತ್ತೆ, ಕೌಂಟ್ಸ್ ಚೆನ್ನಾಗಿರುವಂಥದ್ದು ಮಾತಾಡಿಯೋ ಜೊತೆ ಕೌಂಟ್ಸ್ ಚೆನ್ನಾಗಿರಬೇಕು, ಅರ್ಥ ಆಯ್ತಲ್ಲ? ಅದರಲ್ಲಿ ಒಳ್ಳೆ ಲೋಡ್ಸ್ ಇರಬೇಕು, ಫಂಗಸ್ ಲೋಡ್ಸ್ ಇರಬೇಕು. ಟ್ರೈಕೋಡರ್ಮಾ ಆಗಿರ್ಬೋದು, ಸುಡುಮನಾಸ್ ಆಗಿರ್ಬೋದು. ಜೊತೆಗೆ ಅವರು PSB, KSB ಎಲ್ಲ ಕೊಡ್ತಾರೆ. ಫಾಸ್ಫರಸ್ ಸಲ್ಬಲೈಸಿಂಗು, ಪೊಟ್ಯಾಸಿಯಂ ಪೌಡ್ರ್ಗಳವೆಲ್ಲ ಚಿಕ್ಕ ಚಿಕ್ಕ ಪೌಡ್ರು. ಒಂದು 100 ಗ್ರಾಮಿಂದ 200 ಗ್ರಾಮ್ ಪ್ರತಿ ಪೌಡ್ರುಗಳನ್ನ ತಗೊಂಡು 1 kg 1.5 kg ಮಾಡಿಕೊಂಡು ಸುತ್ತಲೂ ಅದ್ರ ಮೇಲೆ ಹಾಕ್ಕೊಳ್ಳಿ, ಅದು ಮುಂದಕ್ಕೆ ಸಹಾಯ ಬರ್ತದೆ. ಸೊ ಟ್ರೈಕೋಡರ್ಮಾ ಹಾಕ್ಕೊಳ್ಳಿ, PSB, KSB, SSB ಪೌಡ್ರುಗಳು ಕೊಡ್ತಾರೆ, ಅವನು ಹಾಕಿ. ಇದಾದಮೇಲೆ ಆಗ್ಬೋದಾ ನಿಮ್ಮಲ್ಲಿ ಒಂದು ಲೇಯರಲ್ಲೂ ಇದು ತರಗು ಇನ್ನೊಂದ್ಸತಿ ಮುಚ್ಚಿ, ಇದನ್ನೆಲ್ಲ ಹಾಕಿದ್ಮೇಲೆ ತರಗು ಗೊತ್ತಲ್ಲ, ತರಗು ಮುಚ್ಚಿ, ಹಸಿ ತರಗಾಗಿರ್ಬೋದು, ಒಣ ತರಗು ಮುಚ್ಚಿ ಅದನ್ನು. ತದನಂತರ ನೀವೇನು ಮಾಡಿ, ಪಂಚಗವ್ಯ ಅಂತ ಬರ್ತದೆ, ಅದನ್ನು ಹಾಕೋದು ಒಳ್ಳೇದು. ಸಿಕ್ಕಾಪಟ್ಟೆ ಇಮ್ಯೂನ್ಸ್ ಜಾಸ್ತಿ ಆಗುತ್ತೆ, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಜಾಸ್ತಿ ಇರುತ್ತೆ, ನಿಮ್ಮಲ್ಲಿ ರೋಗ ನಿರೋಧಕ ಶಕ್ತಿಗಳು ಜಾಸ್ತಿ ಮಾಡ್ತಾ ಹೋಗ್ತವೆ. ಅವನ್ನ ಪಂಚಗವ್ಯನ ನಾವು ಉಯ್ಕೊಂತೀವಿ. ಅದ್ರ ಜೊತೆಗೆ ಒಂಚೂರು ಕಷಾಯ ನಾವೇ ಮಾಡ್ಕೊಂಡಿದ್ದೀವಿ. ಅದು 26 ಎಣ್ಣೆಗಳನ್ನ ಯೂಸ್ ಮಾಡಿ ಮಾಡ್ತೀವಿ. ಅದರಲ್ಲಿ ಗಂಜಲನೂ ಇರುತ್ತೆ, ಸ್ವಲ್ಪ ಮಟ್ಟಕ್ಕೆ ಸಗಣಿನೂ ಇರುತ್ತೆ, ಬಟ್ ಆಯಿಲ್ ಜಾಸ್ತಿ ಇರುತ್ತೆ. ಬೇವಿನ ಎಣ್ಣೆ, ಹೊಂಗೆ ಎಣ್ಣೆ, ಪೆಪ್ಪರ್ ಯೂಸ್ ಮಾಡ್ತೀವಿ, ಲವಂಗದ ಎಣ್ಣೆ, ಈ ಥರ ಭಾಳಷ್ಟು ಎಣ್ಣೆಗಳನ್ನ ನಾವು ಯೂಸ್ ಮಾಡಿ ಫಾರ್ಮುಲೇಟ್ ಮಾಡಿದ್ರೆ ಆ ಕಷಾಯಗಳನ್ನ ಒಂಚೂರು ಹಾಕ್ಕೊತೀವಿ. ಆ ಕಷಾಯನ ಹಾಕ್ಕೊಂಡಾಗ ಏನೇ ಪೆಸ್ಟ್ಗಳಿರಲಿ, ಗೊಣ್ಣೆ ಹುಳಗಳಾಗಿರ್ಬೋದು, ನುಸಿ ಆಗಿರ್ಬೋದು, ಅಲ್ಲೂ ಮೊಟ್ಟೆ ಇರ್ತವೆ ಸಿಕ್ಕಾಪಟ್ಟೆ, ಅವನ್ನೆಲ್ಲ ಸಾಯಿಸ್ತವೆ. ಆ ಥರದ್ದು ನಾವು ಹಾಕ್ಕೊಂಡು ಇದನ್ನು ಮುಚ್ಚಿಬಿಡಿ. ಮುಚ್ಚಿದ್ರಲ್ಲ, ಮುಚ್ಚಿಬಿಟ್ಬಿಡಿ. ತೇವಾಂಶವನ್ನು ಮಾತ್ರ ಮೇಂಟೈನ್ ಮಾಡ್ತಾ ಹೋಗಿ. ಇಲ್ಲಿ ನಾವೇನು ಮಾಡಿದಿರಾ, ಏನೇನು ಹಾಕಿದಿರ ಇದಕ್ಕೆ?
ಸಗಣಿ,
ಸಗಣಿ ಹಾಕೊಂಡಿದ್ದೀರಾ,
ಸುಣ್ಣ,
ಗಂಜಲ, ಸುಣ್ಣ, ಟ್ರೈಕೋಡರ್ಮ.
ಗಂಜಲ ಹಾಕೊಂಡಿದ್ದೀರಾ, ಸುಣ್ಣ ಹಾಕೊಂಡಿದ್ದೀರಾ, ಟ್ರೈಕೋಡರ್ಮಾ ಹಾಕೊಂಡಿದ್ದೀರಾ, if possible Pseudomonas ಹಾಕೊಂಡಿದ್ದೀರಾ, ಆಮೇಲೆ
ಟ್ರೈಕೋಡರ್ಮಾ, ಸುಡೋಮೋನಸ್.
ಅಷ್ಟೇ. ಪೇಸ್ಟ್ ಮಾಡಿ ಅದು ಹಾಕಿರೋದು.
ಪೇಸ್ಟ್ ಮಾಡ್ಕೊಂಡಿದ್ದೀರಾ, ಪೇಸ್ಟ್ನ ಹಾಕೊಂಡಿದ್ದೀರಾ, ಬಟ್ಟೆನ ಟೈಟಾಗಿ ಕಟ್ಟಿದ್ದೀರಾ. ಯಾವ್ದನ್ನ ಕಾಟನ್ ಬಟ್ಟೆಗಳನ್ನ, ಕಾಟನ್ ಆದರೆ ಒಳ್ಳೇದು, ಎಂಟು ಆಮೇಲೆ ಏನು ಹಾಕಿದ್ರೆ ಇದಕ್ಕೆ ಬೇವಿನ ಎಣ್ಣೆ ಹಾಕೊಳ್ಳಿ. ಅಪ್ಪಿ ತಪ್ಪಿ ನಮ್ಮ ಬೇವಿನ ಎಣ್ಣೆ ಇದ್ದರೆ ಅದು ನಮ್ಗೆ ಕಮ್ಮಿಗೆ ಮಾಡಿಕೊಟ್ಟಿದ್ದೀವಿ, 80 ರೂಪಾಯಿಗೆ ಮಾಡಿದ್ದೀವಿ ಅದನ್ನೆಲ್ಲ ಸೇರಿ 80-85 ರೂಪಾಯಿ ಏನೋ ಇದೆ. ಅದನ್ನು ತೊಗೊಂಡು ಸ್ಮೇರ್ ಮಾಡಿ. ಯಾಕೆಂದರೆ ಎಣ್ಣೆ ಬಂದರೆ 250 ರೂಪಾಯಿ 300 ರೂಪಾಯಿ ಆಗುತ್ತೆ. ಅದಕ್ಕೂ ಎಣ್ಣೆಗಳು ಯೂಸ್ ಮಾಡಿರ್ತೀವಿ. ಅದನ್ನು ಚೆನ್ನಾಗಿ ಸ್ಮೇರ್ ಮಾಡಿ.
ಯಾವುದು ಸರ್ ಅದು?
ಕಷಾಯ ಏನಾದ್ರು ಯೂಸ್ ಮಾಡಿ ಅಥವಾ ನೀವು ಬೇವಿನ ಎಣ್ಣೆ ಏನಾದ್ರು ಯೂಸ್ ಮಾಡಿ. ಇದು ಹೇಗೆ ಯೂಸ್ ಮಾಡಬೇಕು ಅಂದರೆ ಒಂದು 7ರಿಂದ 8 ದಿನಕ್ಕೆ ಒಂದ್ಸತಿ ಅದೆಲ್ಲ ಒಣಗುತ್ತೆ ಅಲ್ವಾ, ಬಿಸಿಲಿಗೆಲ್ಲ. ಮತ್ತೆ ಹೆಂಗೆ ಮಾಡಬೇಕು? ಈ ಥರ ಒಂದು 4ರಿಂದ 5 ಬಾರಿ ಮಾಡಿ. 3 ಬಾರಿ ಮಾಡಿದ್ರೆ ಸಾಕು, 4 ಬಾರಿ ಮಾಡಿ, ವಾರಕ್ಕೊಂದ್ಸತಿ ವಾರಕ್ಕೊಂದ್ಸತಿ. ಎಲ್ಲ ಆದಮೇಲೆ 1.5 ತಿಂಗಳು 2 ತಿಂಗಳು ಸುಮ್ಮನೆ ಇದ್ಬಿಡಿ. ಆಮೇಲೆ ಬಟ್ಟೆ ಬಿಚ್ಚಿ ನೋಡಿ, ಆಯಿತಾ? ನೀವು ಹಾಕಿದ ಕೆರೆದಿದ್ರಲ್ಲ ಅದನ್ನೆಲ್ಲ ಬಿಚ್ಚಿ ನೋಡಿ, ಸ್ಟೆಮ್ ಬ್ಲೀಡಿಂಗ್ ನಿಂತೋಗಿರುತ್ತೆ. ಆಗ್ಬೋದಾ? ಭಾಳ ಈಸಿ ಟೆಕ್ನಿಕ್, ಏನು ದೊಡ್ಡದಲ್ಲ. ಒಂದು ಮರಕ್ಕೆ ನನ್ನ ಪ್ರಕಾರ ಒಂದು 200 ರೂಪಾಯಿ ಖರ್ಚಾಗ್ಬೋದು ಎಲ್ಲ ಸೇರಿ. ಅಥವಾ ಏನು ಮಾಡೋಣ, ಈ ಸ್ಟೆಮ್ ಬ್ಲೀಡಿಂಗ್ನ ಕಂಟ್ರೋಲ್ ಮಾಡ್ತಾ ಹೋಗೋಣ. ಭೂಮಿ ಹೊರಗಡೆ ಹಾಕಿದ್ರೆ ಕಂಟ್ರೋಲ್ ಮಾಡೋದು ಹೇಗೆ ಅಂದರೆ ಇನ್ಫೆಕ್ಷನ್ ಹೊರಗಡೆ ಹೋಗಬಾರ್ದು. ಯಾರೋ ನನಗೆ ತಿಪಟೂರಲ್ಲಿ ಕೇಳ್ತಾಯಿದ್ರು, ನಂದ್ರಲ್ಲಿ ಯಾವುದೋ ನಾನು ಸಾವಯವ ಕೃಷಿನೇ ಮಾಡ್ತಾಯಿದ್ದೀನಿ, ಭಾಳ ವರ್ಷದಿಂದ ನಾನು ಕೆಮಿಕಲ್ಸ್ ಯೂಸ್ ಮಾಡಿಲ್ಲ, ನಂದ್ರಲ್ಲೂ ಸಿಕ್ಕಾಪಟ್ಟೆ ಆಗ್ಬಿಟ್ಟವೆ ಇವು ಅಂತ. ನೀವು ಸಾವಯವ ಕೃಷಿ ಮಾಡ್ತಿರೋ ಮತ್ತೊಂದು ಮಾಡ್ತಿರೋ ಪ್ರಶ್ನೆ ಅದಲ್ಲ. ಪಕ್ಕದಲ್ಲಿ ಮಳೆ ಹೋದ್ರೆ ಅಲ್ಲಿಂದ ಹರ್ಕೊಂಬರ್ತದಲ್ವಾ, ಕೆಳಗಡೆನೂ ಹರಿತದಲ್ವಾ, ಆ ಶಿಲೀಂಧ್ರಗಳೆಲ್ಲ ಎಲ್ಲ ಕಡೆ ಹರಿತಾ ಇರ್ತವೆ. ಅದಕ್ಕೆ ಹೆಂಗೆ ಗೊತ್ತು ನಮ್ಮ ತೋಟ ನಿಮ್ಮ ತೋಟ ಅಂತ ಎಲ್ಲ ಹರಿತವೆ ಅಷ್ಟೇ.
ಅದಿನ್ನೂ ಫಲವತ್ತೈತೆ ಅಂತ ಎಲ್ಲಿಗೆ ಬರೋದು ಜಾಸ್ತಿ.
ಇನ್ಫೆಕ್ಷನ್ ಜಾಸ್ತಿ ಇದ್ದಾಗ ನಾವೇನು ಮಾಡಬೇಕು, ಕ್ವಾರಂಟೈನ್ ಅಂತ ಹಾಕ್ತೀವಿ. ಕೋವಿಡ್ ಬಂದಾಗ ಒಂದು ಕಡೆ ಕ್ವಾರಂಟೈನ್ ಹಾಕಿದ್ರು ಗೊತ್ತಾ, ಹಂಗೆ ನಾವೇನು ಮಾಡ್ತೀವಿ, ಅದನ್ನೆಲ್ಲ ಒಂದೇ ಕಡೆ ಅದು ಹರಡದಂಗೆ ನೋಡ್ಕೋಬೇಕೀಗ. ಅದು ಒಂದು ಸಿಸ್ಟಮು. ಇಮ್ಯೂನ್ ಸಿಸ್ಟಮ್ನ ಬಿಲ್ಡ್ ಮಾಡ್ತಾ ಹೋಗಿ ಅದನ್ನು ಒಳಗಡೆ ನಾವು ಪಂಚಗವ್ಯ ಸ್ವಲ್ಪ ಕಷಾಯ ಜಾಸ್ತಿ ಯೂಸ್ ಮಾಡಿರ್ತೀವಿ, ಮೈಕ್ರೋನ್ಯೂಟ್ರಿಯೆಂಟ್ಸು ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತೀವಿ, PSB KSBನೂ ಯೂಸ್ ಮಾಡಿರ್ತೀವಿ. ನಿಮ್ಗೆ ಆಲ್ಮೋಸ್ಟ್ 1.5 ಮಂತ್ಸ್, 1.5 ತಿಂಗಳಷ್ಟೊತ್ತಿಗೆ ನಿಮ್ಗೆ ಹೊಸ ಎಲೆಗಳು ತುಂಬ ಚೆನ್ನಾಗಿ ಹೊಡೆಯೋಕ್ಕೆ ಶುರುವಾಗ್ತದೆ, ಹಳೆಯದೆಲ್ಲ ಹೋಗುತ್ತೆ, ಹೊಸ ಇನ್ಫ್ಲೋರೆಸೆನ್ಸ್ ಚೆನ್ನಾಗಿ ಕಟ್ಟುತ್ತೆ. ಅಂದರೆ ಕಾಯಿ ಇದೆಯಲ್ಲ ಭಾಳ ಚೆನ್ನಾಗಿ ಕಟ್ಟುತ್ತೆ. ನೀವು ಸ್ಟೆಮ್ ಬ್ಲೀಡಿಂಗ್ ಮೇಲೆ ಕೆಲಸ ಮಾಡಲಿಲ್ಲ ಅಂದರೆ
ಕೆಳಗಡೆ ಮಾಡಿದ್ರೆ ಸಾಕು, ಮೇಲ್ಗಡೆ ಎಲ್ಲ ಆಗಿರುತ್ತೆ, ಅಲ್ಲೇ ಮಾಡೋದು ಬೇಡ.
ಇಲ್ಲಿಂದ ಶುರು ಮಾಡಿ, ಎಷ್ಟಾಗುತ್ತೋ ಅಷ್ಟು ಮಾಡಿ. ಇಲ್ಲಿಂದ ಇದೆಯಲ್ಲ ಇಷ್ಟು ಮಾಡಿದ್ರಲ್ಲ ಆಲ್ಮೋಸ್ಟ್ ವರ್ಕ್ ಆಗಕ್ಕೆ ಶುರುವಾಗುತ್ತೆ. ಇಲ್ಲಿಂದನೇ ಅದು ಆ್ಯಕ್ಚುಲಿ ಮೇಲಕ್ಕೆ ಹೋಗಿರೋದು, ಅದು ಅಲ್ಲಿಂದ ಇದಕ್ಕೆ
ಇಲ್ಲ ಇಲ್ಲ, ಇಲ್ಲಿ ಕೆಳಗಡೆಯಿಂದಲೇ ಮೇಲಕ್ಕೆ ಹೋಗೋದು.
ಎಷ್ಟಾಗುತ್ತೋ ಅಷ್ಟು ಮಾಡಿ. ಮ್ಯಾಕ್ಸಿಮಮ್ ಮರಗಳು ನಾನು ಓಡಾಡ್ದಂಗೆ ಇಲ್ಲಿವರೆಗೂ ಇದೆ ಸರ್, ಅಲ್ಲಿವರೆಗೂ ಇರೋದು ಇದೆ, ಹೇಳ್ತೀನಿ ಅಲ್ಲಿವರೆಗೂ ಇರೋದು ಇದಾವೆ, ಅದು ಸ್ವಲ್ಪ ಕಮ್ಮಿ. ಇಲ್ಲಿ ಜಾಸ್ತಿ ಇದಾವೆ. ಹುಡುಕ್ಬಿಟ್ರೆ 40 ಮರದಲ್ಲಿ ಒಂದು ಎಕರೆಯಲ್ಲಿ 30 ಮರಕ್ಕೆ ಹಿಂಗೆ ಇವೆ ಎಲ್ಲ ಕಡೆ. ಈ ಒಂದ್ಸತಿ ಹೋಯ್ತು ಅಂದ್ರೆ ನೀವೇನ್ ಮಾಡ್ತಾ ಇದ್ರೆ ಗೊತ್ತಾ, ಹೊಸ ಮರ ಇಕ್ಕದಷ್ಟೇ, ಬೇರೆ ಆಪ್ಷನ್ ಇಲ್ಲ. ಇನ್ನೊಂದಷ್ಟು ಜನ ಏನ್ ಮಾಡ್ತಾರೆ, ಬೆಂಕಿನೇ ಇಕ್ತಾರೆ ತಗೊಂಡೋಗೋದಕ್ಕೆ.
ಗರಿ ಕಟ್ಟೆಲ್ಲ ಬೆಂಕಿ ಇಕ್ಕಿದ್ದಾರೆ.
ಹೆಂಗೆ ಹೊಟ್ಟೆ ನೋವು ಅಂದ್ರೆ ಅವನಿಗೆ ಬೆಂಕಿ ಇಕ್ದಂಗೆ ಆಯ್ತು. ಒಳಗಡೆ ಸಮಸ್ಯೆ ಇದು.
ಮತ್ತೆ ಇನ್ನೊಂದು ಏನೋ ಗಿಡನೂ ಹಾಕ್ತಾರಲ್ಲ ಸರ್, ಮುಂಡ್ಗಳ್ಳಿ ತರ ಯಾವ್ದೋ ಗಿಡ, ಅದು ರಸ್ಕಳ್ಳಿ ಅದೆಲ್ಲ
ಅವೆಲ್ಲ ವರ್ಕ್ ಆಗಂಗಿದ್ರೆ ಅದನ್ನೆಲ್ಲ ವರ್ಕ್ ಆಗಲಿ, ಟ್ರೈ ಮಾಡಿ ನೋಡಿ. ಅವೆಲ್ಲ ಅಷ್ಟು ಈಸಿಯಾಗಿ ವರ್ಕ್ ಆಗಲ್ಲ ಪ್ರಾಸೆಸ್ಸಲ್ಲಿ, ಸಮಗ್ರವಾಗಿ ವರ್ಕ್ ಮಾಡಬೇಕು. ಆಗ್ಬೋದಾ? ಅಷ್ಟು ಮಾಡಿದ್ರೆ ನಿಮಗೆ ಈ ಸ್ಟೆಮ್ ಬ್ಲೀಡಿಂಗ್ನ ಒಂದಷ್ಟು ಮಟ್ಟ ಕಂಟ್ರೋಲ್ ಸಿಗುತ್ತೆ. 1-1.5 ತಿಂಗಳಿಗೆ ನೀವೇ ಇದು ನೋಡ್ತಾ ಇರಿ ಬೇಕಾದ್ರೆ. ಯಾರ್ದು ತೋಟ?
ಯಾರೋ ಒಬ್ರು ಅವ್ರಿಗೆ ಒಂದು 7 ದಿನಕ್ಕೆ 8 ದಿನಕ್ಕೆ ಒಂದ್ಸತಿ ಹಿಂಗೆ ಮಾಡ್ತಾ ಇರೋ ಕೇಳಿ. ಕೃಷಿ ಸಖಿ ಯಾರಿಲ್ಲಿ ಅವ್ರಿಗೆ ಸ್ವಲ್ಪ ಟಚ್ ಇಟ್ಕೊಳ್ಳಿ,
ಇದಾರೆ
ಶೈಲಾ ಅಂತ ಇದ್ದಾರೆ. ಶೈಲಾ ಬಾರಮ್ಮ,
AHಗಳು ಟಚಲ್ಲಿ ಇಟ್ಕೊಳ್ಳಿ. ಫಿಸಿಕಲಿ ಜನಗಳ ಜೊತೆ ಇರಿ, ಜನಗಳ ಜೊತೆ ನಾವು ಭಾಳ ಕಲಿಬೋದು, ಮರಗಳ ಜೊತೆ ನೀವು ಭಾಳ ಕಲಿಬೋದು.
ಬರ್ರಿ. ಮನೆ ಮನೆ ಭೇಟಿ ಕೊಡ್ಬೇಕು ಆ ಥರ
ಕೂತ್ ಮಾತು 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 ಎಷ್ಟಾಡಿದ್ರು ಅಷ್ಟೇ, ಅದು ಎಷ್ಟೇ ಬಡ್ಕೊಂಡ್ರು ಅವೆಲ್ಲ ವರ್ಕ್ ಆಗಲ್ಲ. ಜನಗಳ ಜೊತೆ ಇರಿ, ಅಲ್ಲಿ ಭಾಳ ಚಾಲೆಂಜಸ್ ಇರುತ್ತೆ, ಅವೇ ನಮಗೆ ಕಲಿಸುತ್ತೆ.
ವಾಕ್ ಮಾಡ್ಬೇಕಾಗುತ್ತೆ.
ಸೊ ಇದನ್ನು ಬೇಕಾದ್ರೆ ಈ ಮರಗಳನ್ನ ಒಂದು 5 ಮರಗಳು ಮಾಡಿ, ನೀವೆಲ್ಲ ಸೇರಿಕೊಂಡು ಅಧಿಕಾರಿಗಳು ಸೇರ್ಕೊಳ್ಳಿ ಮಾಡಿ. ಮಾಡಾದ್ಮೇಲೆ ನೀವು ಅದನ್ನು 1.5 ತಿಂಗಳು ಅದನ್ನು ಹಾಕಿ ಅಲ್ವಾ, ಚೆಕ್ ಮಾಡಿ.
ಸರಿ ಸರ್.
1-1.5 ತಿಂಗಳು 2 ತಿಂಗಳಾದ್ಮೇಲೆ ಏನಾಗಿದೆ, ಅದಕ್ಕೆ ಎಷ್ಟು ಮಟ್ಟ ಕಮ್ಮಿ ಆಗಿದೆ, ಎಷ್ಟು ಮಟ್ಟ ಕಮ್ಮಿ ಇಲ್ಲ, ಎಫಿಷಿಯನ್ಸಿ ಇದೆಯಾ, ಅವ್ನು ಚೆಕ್ ಮಾಡಬೇಕಾಗುತ್ತೆ. ಆಮೇಲೆ ನಮ್ಗೆ ಖುಷಿ ಇತ್ತು ಅಂದರೆ ಎಲ್ಲ ಮರಗಳಿಗೂ ಮಾಡ್ತಾ ನಿಧಾನಕ್ಕೆ ಹೋಗಬೇಕು. ಹಂಗೆ ಮಾಡೋಣ. R&Dಗೆ ಹಾಕ್ಕೊಡಿ. ಒಂದು ತೋಟ ತೊಗೊಂಡಿದ್ದೀರಾ, ಇಲ್ಲೇ ಒಂದು 10 ಮರ 15 ಮರಗಳಿಗೆ ಮಾಡಿ, ಒಂದು ಮರಕ್ಕೆ ಮಾಡಬೇಡಿ. ಒಂದು ಮರಕ್ಕೆ ಆಗ್ಬೋದು ಆಗದಿರೋ ರೀಸನ್ಸ್ ಬೇರೆ ಇರ್ತವೆ. 10 ಮರ 15 ಮರದ ಮಾಡಿ, ಎಷ್ಟು ಮರ ಹಂಗಾಗಿದ್ದಾವೆ ನೋಡ್ಕೊಳ್ಳೋಣ, ಆಗ್ಬೋದಾ? ಇದು ಒಂದು ಪಾರ್ಟ್. ಎರಡನೇದು, ನಿಮಗೆ ಸಿಕ್ಕಾಪಟ್ಟೆ ಬಿಳಿ ನೊಣಗಳಿದ್ದಾವೆ, ನಿಮ್ಗೆ ಗೊತ್ತಲ್ಲ.
ಹ್ಞೂ
ಮೇಲೆ ಕತ್ತೆದ್ಬಿಟ್ರೆ ಯಾವ ಮರ ಇಲ್ದಿರಲಿಲ್ಲ. ಇವತ್ತು ಬುದ್ಧ ಪೂರ್ಣಿಮೆ ಅಲ್ವಾ?
ಹ್ಮ್.
ಅಲ್ವಾ?
ಹೌದು. ಬುದ್ಧರ ಜ್ಞಾನೋದಯ ಇದು, ಜ್ಞಾನೋದಯ.
ಅವನೊಂದು ಬುದ್ಧ ಒಂದು ಡೈಲಾಗ್ ಹೊಡಿತಾನೆ, ಎಲ್ಲಿ ಸಾಸಿವೆ ತಗೊಂಬನ್ನಿ ನೋಡೋಣ ಅಂತ. ಯಾರ ಮನೇಲಿ ಸತ್ತಿಲ್ವೋ ಅವ್ರ ಮನೇಲಿ ಸಾಸಿವೆ ತನ್ನಿ ಅಂತ.
ಹೌದು.
ಆ ಪ್ರಶ್ನೆ ಇವಾಗ ನಿಮ್ಮನ್ನು ಕಾಡುತ್ತೆ, ಎಲ್ಲಿ ಇದೆ, ಎಲ್ಲಿ ವೈಟ್ ಫ್ಲೈಸ್ ಬಂದಿರೋ ಯಾವ್ದಾರ ಮರಗಳು ತೋರಿಸಿ ಇಲ್ದಿರೋದು ಅಂತ.
ಹ್ಞೂ ಎಲ್ಲ ಮರದಾಗ
ಎಲ್ಲ ಮರಗಳು ವೈಟ್ ಫ್ಲೈಸ್ ರ್ಯಾಂಪೆಂಟ್ ಆಗಿದೆ, ಇವ್ರನ್ನ ಅವ್ರನ್ನ ಅಂತ ನೋಡಿಲ್ಲ.
ಒಂದ್ ಮರ
ಸೊ ಈಗ ಅದು ಭಾಳ ಡಿಸೀಸ್ ಆಗಿದೆ. ಅದು ಇನ್ನು ಬಲ್ತೇ ಇರಲ್ಲ, ಇನ್ನು ಹಸಿದಿರುತ್ತೆ, ಅದು ಹೊಡೆದು ಬಿಡ್ತವೆ. ಅದು ಫೋಟೋಸಿಂಥಸಿಸ್ ಕ್ರಿಯೆ ಅಂತೀವಿ, ಅದು ನಿಂತೇ ಹೋಗುತ್ತೆ, ಅವೆಲ್ಲ ಜೋಗಕ್ಕೆ ಬಿದ್ದೋಗ್ತವೆ. ಸೊ ನಿಮ್ಗೆ ಇಳುವರಿ ಭಾಳ ಒಂದು 50-60% ಇಳುವರಿ ಹಾಳಾಗೋಗಿರೋದೇ ಅವಳು. ಸೊ ಏನು ಮಾಡಬೇಕು, ಅದಕ್ಕೂ ನಾವು ಸಿಂಪಡಣೆ ಮಾಡಬೇಕಾಗುತ್ತೆ. ಸಿಂಪಡಣೆ ಮಾಡೋದು ಕಷ್ಟದ ಕೆಲಸ.
ಕಷ್ಟದ ಕೆಲಸ ಅದು.
ಈ ಮರಗಳು ಹಂಗೋ ಹಿಂಗೋ ಮಾಡ್ಬೋದು, ನೀವು ತಿಪ್ಟೂರ್ಗೆ ಹೋಗ್ಬೇಕು, ಅದು ಆಕಾಶ ಇದ್ದಂಗೆ ಇರ್ತವೆ ಮೇಲ್ಗಡೆಗೆ.
ದೊಡ್ಡ ಮರಗಳು.
ಎತ್ತರವಾಗಿ
ಆ ಚಾಲೆಂಜಸ್ ಇದಾವೆ, ಖಂಡಿತ ನಂಗೆ ಅರ್ಥ ಆಗುತ್ತೆ.
ದೊಡ್ಡ ಮರಗಳು.
ನೆನ್ನೆನೂ ಕೂಡ ಭಾಳ ಚಾಲೆಂಜಸ್. ಸ್ಪ್ರೇಯರ್ ಚೆನ್ನಾಗಿಲ್ಲ, ಚೆನ್ನಾಗಿರೋ ಸ್ಪ್ರೇಯರ್ಸ್ ವಸ್ತುಗಳು ಚೆನ್ನಾಗಿರಬೇಕು.
ಹಾಂ ಹ್ಞೂ
ವಸ್ತುಗಳು ನಾವು ಕಳೆ ಕೀಳಕ್ಕೆ ಹೋಗ್ತೀವಿ, ಕಳೆ ಕೊಯ್ಯಕ್ಕೆ ಹೋಗ್ಬೇಕು, ಕುಡ್ಲೆ ಹೆಂಗಿರ್ಬೇಕು ಹೇಳಿ?
ಶಾರ್ಪ್.
ಅವೇ ಮಂಡಿದ್ದು ಕೂತಾರೆ, ನೀ ಏನು ಕಳೆ ಕಿತ್ತೀಯ, ಅಲ್ಲೇ ಕೂತ್ಕೊಂಡಿರ್ಬೇಕು, ಕಿತ್ತು ಕಿತ್ತು ಕಿತ್ತು. ಹಂಗಾಗಿದೆ ಪವರ್ ಸ್ಪ್ರೇಯರ್ ಕತೆ. ಚೆನ್ನಾಗಿರೋ ಪವರ್ ಸ್ಪ್ರೇಯರ್ಸ್ಗಳು ಸರ್ಕಾರದವ್ರು ಕೊಡ್ತಾರಲ್ಲ, ಅದು ಸಬ್ಸಿಡಿ ಇದೆಯಾ?
ಹ್ಞೂ ಸರ್, ಸಬ್ಸಿಡಿ.
ಒಂದು ಸಬ್ಸಿಡಿಗಳು ಇರ್ತವೆ, ಚೆನ್ನಾಗಿರೋ ತೊಗೊಳಕ್ಕೆ ಹೇಳಿ ಅಲ್ವಾ? ಗನ್ನು ಅವ್ರು ಕೊಡೋದು ಪಕ್ಕಕ್ಕಿಡಿ. ಸ್ಟಿಲ್ ಕಂಪ್ನಿ ಅಂತ ಒಂದಿದೆ, ಅಸ್ಪಿ ಇದೆ, ಅಸ್ಪಿದೆಲ್ಲ ಯೂಸ್ ಮಾಡಿ. ಅವಳ ಒಳ್ಳೆ ಗನ್ಗಳವು, ಅವಳು ಭಾಳ ಲೈಫ್ ಇರ್ತವೆ.
ಹ್ಞೂ ಹಾಂ
ಗನ್ಗೆ ಅವು ಒಂದು 2-2.5 ಸಾವಿರ ರೂಪಾಯಿವರೆಗೂ ಹೋಗುತ್ತೆ, ಪರವಾಗಿಲ್ಲ. ಅವು ತಂದಿಟ್ಕೊಂಡ್ರೆ ಬೆಳೆಗಾರ, ಅಡಿಕೆ ಬೆಳೆಗಾರ, ತೆಂಗು ಬೆಳೆಗಾರ ಕೆಲ್ಸಕ್ಕೆ ಬರುತ್ತೆ.
ಹ್ಞೂ
ಅದೊಂದು ನೋಡಿ. ರೋಟಿ ಯೂಸ್ ಮಾಡಬೇಕಾದ್ರೆ, ನೀವು ರೋಟಿ ಯೂಸ್ ಮಾಡಿರಲ್ಲ, ಅದು ಸ್ವಲ್ಪ ಸಣ್ಣ ಇರಲಿ, ಅವೇ ಒಳ್ಳೆ ಬೆಟ್ಟ ಇದ್ದಂಗೆ ಅವು.
ಸ್ವಲ್ಪ
ಸ್ವಲ್ಪ ಸಣ್ಣಗಿರಬೇಕು ಬಿದಿರು ಅಲ್ವಾ? ಬಿದಿರು ಸಣ್ಣಗಿರಬೇಕು, ಸ್ವಲ್ಪ ಫ್ಲೆಕ್ಸಿಬಲ್ ಆಗಿರಬೇಕು. ಒಳ್ಳೊಳ್ಳೆ ಬಿದಿರುಗಳಿದ್ದಾವೆ. ನೀವು ಸಾಗರ ಕಡೆಗೆ ಹೋಗ್ಬಿಟ್ಟಾಗ ಒಳ್ಳೊಳ್ಳೆ ಬಿದಿರುಗಳು ಕುಯ್ತಾರೆ ಅವರು. ಅವ್ರು ರೋಟಿ ಹೆಂಗೆ ಹೊಡಿತಾರೆ ಗೊತ್ತಾ? ಅವರು ಅಡಿಕೆ ಮರಗಳಿಗೆ ಇಲ್ಲಿ ಹಿಡ್ಕೊಂಡು ರೋಟಿ ಹೆಂಗೆ ಹಿಡಿದಿರ್ತಾರೆ ಅವರು. ಇದು ಕೋಣಂದೂರು ಕಡೆ ಹೋದಾಗ, ತೀರ್ಥಹಳ್ಳಿ ಕಡೆ ನಾನು ಅದೇ ಅಬ್ಸರ್ವ್ ಮಾಡ್ತಾ ಇರ್ತೀನಿ, ಇವ್ರ ರೋಟಿ ಯಾಕೆ ಹಿಂಗೆ ಹೋಗುತ್ತೆ, ನಮ್ಮ ರೋಟಿ ಎತ್ತಕ್ಕೆ ಆಗಲ್ವಲ್ಲ ಅಂತ. ಅವು ಸಣ್ಣ ದೀಪ ಇದ್ದಂಗೆ ಇರ್ತವೆ ಆ ಬಿದಿರುಗಳು. ನಮ್ಮಲ್ಲಿ ಬಿದಿರು ಎತ್ತಕ್ಕೆ ಆಗಲ್ಲ, 5 ಜನ ಎತ್ತಬೇಕಾಗುತ್ತೆ. ಸೊ ಬಿದಿರು ಸ್ವಲ್ಪ ಭಾಳ ಲೈಟ್ ವೇಟ್ ಇರಲಿ, ಫ್ಲೆಕ್ಸಿಬಲ್ ಇರಬೇಕು. ಆ ಥರ ಬಿದಿರುಗಳು ಸ್ವಲ್ಪ ನೋಡಿ, ಈ ಥರ ಎತ್ಕೊಂಡು ಓಡಾಡೋದು ನೋಡೋದು ಆಗ್ತಿಲ್ಲ. ಸೊ ಎಂಡ್ ಆಫ್ the day ಕಷಾಯಗಳನ್ನ ನಾವು ಸ್ಪ್ರೇ ಮಾಡ್ತೀವಿ. 1 ಲೀಟ್ರ್ ಕಷಾಯಕ್ಕೆ ಒಂದು 19 ಲೀಟ್ರ್ ನೀರು ಹಾಕ್ಕೊಂಡು ನಾವು ಸ್ಪ್ರೇ ಮಾಡ್ತಾ ಹೋಗ್ತೀವಿ. ಭಾಳ ಎಫಿಷಿಯೆಂಟಾಗಿ ಕಂಟ್ರೋಲ್ ಆಗುತ್ತೆ. ಬಟ್ ಜಸ್ಟ್ ನಿಮ್ಗೆ 7 ದಿನ 8 ದಿನಕ್ಕೆ ಕಂಟ್ರೋಲ್ ಆಗುತ್ತೆ. 2 ಸ್ಪ್ರೇ ಕೊಡೋಕೆ ನಾವು ಅಡ್ವೈಸ್ ಮಾಡ್ತೀವಿ ಹಂಗಾದಾಗ. ಬಟ್ ಬ್ಲೈಂಡಾಗಿ ನಾವೇನು ಮಾಡ್ತಾಯಿದ್ದೀವಿ, ನಮ್ಮ ಆಶ್ರಮದಲ್ಲಿ ಎಲ್ಲ ಒಂದು 500 ಜನ 600 ಜನಗಳಿಗೆ R&Dಗಳು ಮಾಡ್ತಾಯಿದ್ದೀವಿ.
ಇನ್ಸೆಂಟಿವ್ ಬರ್ಸಂಗಿಲ್ಲ.
ಒಂದು ನಿಮಿಷ, ಅದನ್ನೇನು ಮಾಡ್ತೀವಿ, ಪ್ರತಿ ತಿಂಗಳು ಒಂದು ಹೊಡಿಬೇಕು, ಕಷ್ಟ ಆಗುತ್ತೆ.
ಅದು ಪ್ರತಿ ತಿಂಗಳು ಹೊಡಿಬೇಕು. ಹೊಡೆದಾಗ ಏನಾಗುತ್ತೆ, ಮಳೆಗಾಲದಲ್ಲಿ ಬಿಟ್ಬಿಡಿ, ಮಳೆಗಾಲದಲ್ಲಿ ಬರೋದಿಲ್ಲ ಅವು, ಅವು ಸತ್ತೋಯ್ತವು, ಕಾಲೋನೀಸ್ ಇರಲ್ಲ ಅವು. ಅವು ಏನು ಮೊಟ್ಟೆ ಇಕ್ಕೋದು ಮತ್ತು ಮರಿ ಇಕ್ಕೋದು ಇಕ್ಕಿರ್ತಾವಲ್ಲ, ಆ ಚಳಿಗೆ ಮತ್ತು ಆ ಮಳೆಗೆಲ್ಲ ಕೊಚ್ಕೊಂಡು ಹೊರಟೋಗಿರ್ತವೆ. ಕಮ್ಮಿ ಪರ್ಸೆಂಟೇಜ್ ಕಮ್ಮಿ ಇರುತ್ತೆ, ಆಗ್ಬೋದಾ? ಈ ಮಿಕ್ಕಿ ಟೈಮಲ್ಲಿ 6 ತಿಂಗಳಂತೂ ತಿಂಗ್ಳಿಗೆ ಒಂದು ಸತಿ ಹೊಡೆದ್ರೆ ರೆಕಮೆಂಡೇಷನ್ ಒಳ್ಳೇದು. 2 ತಿಂಗಳಿಗಾನ ಒಂದು ಸತಿ ಹೊಡೀರಿ, ನಿಮ್ಗೆ ಆಲ್ಮೋಸ್ಟ್ 50-60%.
ಔಷಧಿ ಹೊಡ್ತಿರೋ ದನ, ಮೇಕೆ, ಆಡು, ಕುರಿ ಮೇದ್ರೆ
ಏನೂ ಆಗಲ್ಲ, ಏನೇನೂ ಆಗಲ್ಲ. ಬೇಕಾದ್ರೆ ಒಂದು ತರಕಾರಿ ಹೆಚ್ಚು ಬಾಯಿಗೆ ಕಂಡ್ರೆ ಏನಾಗಲ್ಲ. ಯಾಕೆಂದ್ರೆ ಅದರಲ್ಲಿ ಅದೇ ಎಣ್ಣೆಗಳು, ಪೆಪ್ಪರ್ ಆಯಿಲು ಗೊತ್ತಲ್ಲ, clove oil, cinnamon oil, eucalyptus oil, ಈ ಥರ ಎಣ್ಣೆಗಳು.
ಒಟ್ಟಿನಲ್ಲಿ ನೀವು ಏನು ಫಂಗಿಸೈಡು, ಇನ್ಸೆಕ್ಟಿಸೈಡ್
ಯಾವುದು ಕೆಮಿಕಲ್ಸ್ ಆ ಡಿಸ್ಕಷನ್ಸ್ ನಾನು ಹೋಗೋದು ಇಲ್ಲ, ಆಗ್ಬೋದಾ? ಆ ಡಿಸ್ಕಷನ್ ಇಲ್ಲ ನನ್ನ ಹತ್ರ. ಕೆಮಿಕಲ್ಸ್ ಬಗ್ಗೆ ನಾನು ಮಾತಾಡೋಕೆ ಹೋಗೋದಿಲ್ಲ. So everything can be organically done, ಆಗ್ಬೋದಾ? ಸೊ ಹಾಗಾಗಿ ಆ ಕಷಾಯಗಳನ್ನ ಯೂಸ್ ಮಾಡಿ. ಇದು ಯಾರ್ದು ತೋಟ ಇದು ನೋಡಿ, ಬೇಕಾದ್ರೆ ಅವ್ರಿಗೆ ನಾನು ಒಂದು ಆ ಕಷಾಯನ ಇಲ್ಲೇ ಇಟ್ಟೋಗಿರ್ತೀನಿ, ಪಂಚಗವ್ಯನ ಇಲ್ಲೇ ಇಟ್ಟೋಗಿರ್ತೀನಿ, ಎಗ್ಗಮಿನ ಆಸಿಡ್ ಇದೆ ಅದು ಇಲ್ಲೇ ಇಟ್ಟೋಗಿರ್ತೀನಿ. ಈಗ ಈ ತೋಟನ R&D ಆಗಿ ತೊಗೊತೀರಾ? ನೂರಾರು ಮರಗಳು ಸರೋಗಿದ್ದಾವೆ, ನಿಮ್ಮ ಮರ ಸರೋಗದದ್ದು ಏನೂ ಇಲ್ಲ ಅಲ್ಲಿ, ಆಗ್ಬೋದಾ?
ಹೌದು.
ನಿಮ್ಮ ಸುತ್ತೂರು ಮಠ ನೋಡಿದರೆ ಅವರು ಮಾಡಿದ್ದಾರೆ, ಅವರು ಸೂಪರಾಗಿದೆ. ತಿಪಟೂರು ಮಠದವ್ರು ಯೂಸ್ ಮಾಡಿದರೆ ಅವ್ರದ್ದು ಸೂಪರಾಗಿದೆ. ಅವ್ರು ಯಾರು ಸುಳ್ಳು ಹೇಳೋ ಜನಗಳಲ್ಲ. ನಮ್ಮ ಆಶ್ರಮದ ಭಾಳ ಜನ ಯೂಸ್ ಮಾಡಿದ್ದಾರೆ. ಇಲ್ಲಿ NI madam, RK ಅವರೆಲ್ಲ ಇದ್ದಾರೆ, ಅವರೆಲ್ಲ ಹೋದರು ಯೂಸ್ ಮಾಡಿದ್ದಾರೆ ಎಲ್ಲರೂ, ಆಗ್ಬೋದಾ? ಚೆನ್ನಾಗಿದೆ, ಮಾಡಿ ನೋಡಿ. ಮಾಡ್ತೀನಿ ಅಂತ ಇವಾಗ ಅಂದ್ಮೇಲೆ ನಿಮ್ಗೊಂದು ಸಿಸ್ಟಮ್ ರೆಡಿ ಮಾಡ್ತೀನಿ.
ಈಗ ನಾವು ರೋಗ ಇರೋಕ್ ಮಾಡೋಣ ಅನ್ಕೊಂಡಿದ್ದೆ.
ಇಲ್ಲ ಹಂಗಲ್ಲ, ರೋಗ ಪಾಗಲ್ಲ. ಒಂದ್ ತೋಟ ಹಿಡ್ಕೊಂಡೆ ಅಂದ್ರೆ
ಹೋಗೋವರೆಗೂ ಅದನ್ನ ನೋಡ್ಕೋತಾರೆ.
ರೋಗ ಇರ್ಲಿ ಬಿಡ್ಲಿ.
40 ಮರ 40 ಮರಕ್ಕೂ ಔಷಧಿ ಹೊಡೀರಿ,
100 ಗಿಡ 40 ಗಿಡಕ್ಕೆ ಮಾತ್ರ ಲೆಕ್ಕ.
ಬರಲ್ಲ ನಿಮ್ಗೆ ಇನ್ಫೆಕ್ಷನ್.
40 ಗಿಡ
ಹಂಗ್ ಮಾಡ್ಕೊಳ್ಳಿ. ಎರಡನೇದು ಬಿಳಿ ನೊಣ ಒಂದಿದೆ, ಅದು ಬಹಳ ದೊಡ್ಡದು. ಇವೆರಡನ್ನ ನೀವು ಸರಿ ಮಾಡಲಿಲ್ಲ ಅಂದ್ರೆ ನಿಮ್ಮ ಇಳುವರಿನ ಪ್ರಪಂಚದಲ್ಲಿ ಯಾವ
ಬಿಳಿ ನೊಣ ನಂದು ಒಂದು 10 ವರ್ಷದ ತೆಂಗಿನ ಮರಗಳದ್ದು 50 ಗಿಡ ಅಲ್ಲಿ ನಮ್ಮೂರು ಶೆಟ್ಟಿಹಳ್ಳಿ ಊರು ಮುಂದೆ ಯಾವ ಮರ ನೋಡಿದ್ರು ಎಲ್ಲ ಪೂರ್ತಿ ಎಲ್ಲ ನೀವು ಹೇಳ್ದಂಗೆಲ್ಲ ಇದಾಗ್ಬಿಟ್ಟಿದೆ. ಸೊಸಿ ಎಲ್ಲ
ಇನ್ನೂ ಸೊಸಿ ಮರ
ಸೊಸಿ ಮರ ಮಾಡ್ರಿ ಮತ್ತೆ, ಸೊಸಿ ಮರ ಮಾಡ್ರಿ ಮತ್ತೆ.
ಪೂರ್ತಿ 50 ಗಿಡ. ಅದರಲ್ಲಿ ಇದು ಜಾಸ್ತಿ ಇರ್ಲಿಲ್ಲ, ಅದು ಮಾತ್ರ ಜಾಸ್ತಿ ಇದೆ. ಈ ಸಭೆಯಲ್ಲಿ ಊರ್ ಮುಂದೆ ತೋಟದಲ್ಲಿ ಜಾಸ್ತಿ.
ನೀವು ಒಂದ್ ಕೆಲಸ ಮಾಡಿ, ಒಂದ್ ನಿಮಿಷ,
ತಡ್ರಿ, ಅಲ್ಲಿ ಎರಡು ಒಂದೇ ತಲೆ ಮಾಡ್ಲಿ.
ಸ್ಪ್ರೇನ ಆ ತೋಟದಲ್ಲಿ ತಗೊಳ್ಳಿ, ಇದನ್ನ ಈ ತೋಟದಲ್ಲಿ ತಗೊಳ್ಳಿ. ಹಂಗ್ ಮಾಡೋಣ ಹೋಗ್ಲಿ.
ಓಕೆ, ಹಂಗ್ ಮಾಡಿ.
ಸ್ಟೆಮ್ ಬ್ಲೀಡಿಂಗ್ ಆಗಿರೋದು ಒಂದು ತೋಟ, ಸ್ಪ್ರಿಂಗ್ ಬ್ಲೀಡಿಂಗ್ ಆಗಿರೋದನ್ನು ಸ್ಪ್ರೇ ಮಾಡ್ಬೇಕಾಗತ್ತೆ. ಅದು ಮಾಡೋಕ್ಕಾಗಲ್ಲ ಪಕ್ಕಕ್ಕೆ ಇಡಿ. ಚಿಕ್ಕ ಚಿಕ್ಕ ಇರೋದ್ರಿಂದ ಸ್ಪ್ರೇ ಮಾಡ್ಬೋದಾ?
ಓ, ಅದ್ ಮಾಡ್ಬೋದು.
ಮಾಡ್ತೀರಾ? ಎಷ್ಟು ಮರಗಳಿದಾವೆ?
ಎಲ್ಲ ಸೊಸಿ ಅಲ್ಲಿ 50 ಗಿಡ ಐತಿ.
50 ಗಿಡಕ್ಕೆ ಮಾಡ್ತೀರಾ?
ಅಷ್ಟು ಬರ್ತವೆ ಸರ್ ಸೊಸಿ.
ನಾವೇ ಅವ್ರ ನಂಬರ್ ತಗೋಬೇಕು ನೀವು. ಅದು ಒಂದು.
ಆ ಸೊಸಿದವರ
ಎರಡನೇದು ಸ್ಟೆಮ್ ಬ್ಲೀಡಿಂಗ್ ಎಷ್ಟಕ್ಕಾಗಿದಾವೆ ಈ ತರದವು?
ಈ ತರದವು ಇಲ್ಲೊಂದು 20 ಮರಕ ಇದಾವೆ.
20 ಮರಕ್ಕೂ ಮಾಡ್ಬೇಕು. ಇದಕ್ಕೆ ಏನ್ ಇನ್ಪುಟ್ಸ್ ಬೇಕೋ ನಾನು ಕೊಡ್ತೀನಿ ನಿಮಗೆ.
20 ಮರ ಕೊಯ್ಸೆ ಹಾಕ್ಬಿಟ್ಟೆ ಸರ್ ಒಂದ್ಸರಿಯಾ.
ಈಗ ಕತೆ ಬೇಡ, ಹಿಂದೆ
ಕೊಯ್ಸಿರೋ ಬೇಡ,
ಯಾಕಂದ್ರೆ ಏನು ಮಾಡಕ್ಕಾಗಲ್ಲ. ನಾನು ಇವ್ರು ಹೇಳ ಬೆಂಕಿ ಇಕ್ ನೋಡಿದೆ.
ಈಗ ಕೇಳಲ್ಲಿ ಅವ್ರು ಕೊಡ್ತೀವಿ ಅಂತ ಹೇಳ್ತಿದಾರೆ, ಅದೇನು?
7 ವರ್ಷದಿಂದ ನಮ್ಮ ಅಪ್ಪ ಸತ್ತೋಗಿರೋ ಕತೆ ನಾನು ನಿಮ್ಗೆ ಏನು ಹೇಳಿ ಈಗ ನಾನು?
ಸರ್, ಇದು ಸ್ಟೆಮ್ ಬ್ಲೀಡಿಂಗ್ ನಾನು ಮಾಡ್ತೀನಿ ಬಿಡಿ ಸರ್. ಅದು ನೀನು ಅದನ್ನ ಸ್ಪ್ರೇ ಮಾಡೋದು ಮಾಡು.
ಈಗ
ಯಾರನ್ನ ಸ್ಟೆಮ್ ಬ್ಲೀಡಿಂಗ್ ಯಾರನ್ನೇ ಮಾಡ್ತೀರಾ ಸರ್?
ಹ್ಞೂ ಸರ್, ನಾವು ಮಾಡ್ತೀನಿ.
ಅದನ್ನ ಸೀರಿಯಸ್ ಮಾಡ್ಬೇಕು, ಬರೀ ಕಳ್ಳಪಟ್ಟಿ ಆಟ ಆಡ್ಕೊಂಡು
ಹ್ಞೂ, ಮಾಡ್ತೀನಿ
ನಾನು
ಇಲ್ಲ ಸರ್
ಇದೇನೋ ಬರುತ್ತೆ.
ಸರ್ ಅದೇ.
ಇದು ಸರ್ಕಾರ ದುಡ್ಡಲ್ಲ ಹೇಳ್ತೇನೆ.
ಈ ತೋಟಕ್ಕೆ ನಾವು ಬಂದಿದ್ದೀವಿ, ನೀವು ಬಂದಿದ್ದೀವಿ,
ಆಮೇಲೆ
ಹ್ಞೂ ಸರ್, ಅದೇ ಸರ್.
ಪಕ್ಕಕ್ಕೆ ಪಕ್ಕಕ್ಕೆ ಸರ್ಕಾರಗಳನ್ನೆಲ್ಲ ಆಮೇಲೆ ಮಾತಾಡೋಣ.
ಹ್ಞೂ
ಈಗ ನನ್ನ ಪ್ರಶ್ನೆ ಅಷ್ಟೇ, ನವ್ಯ ಇದ್ದಾಳೆ, ಆಕೆ ಕೆಲಸ ಇದೆ, ಆಕೆ
ಕೊಡ್ರಿ, ಅವ್ರು ಮಾಡ್ತಾರೆ.
ಹ್ಞೂ ಸರ್,
ಇಂಜಿನಿಯರ್, ಅವ್ರಿಗೇನೋ 108 ಕೆಲಸ ಇರ್ತವೆ. ಅವರು ನಿಮ್ಮ ಹಿಂದೆ ಬಂದು ಕೆಲಸ ಮಾಡಿಸ್ತಾರೆ, ನಿಂತ್ಕೊಂಡು ನೋಡ್ತಾರೆ, ಸಿಸ್ಟಮ್ನ ಡಾಕ್ಯುಮೆಂಟ್ ಮಾಡ್ಕೋತಾರೆ, ಫೋಟೋಸ್ ತಗೋತಾರೆ, ಏನಾಗಿದೆ ಏನಾಗಿಲ್ಲ ಎಲ್ಲ ಡಾಕ್ಯುಮೆಂಟ್ ಮಾಡ್ತಾರೆ.
ಅದೇ ಸರ್. ಹಾಂ ಹಾಂ, ಸರಿ ಸರಿ
ಒಂದು ಕೆಲಸ, ಅವ್ರು ನಿಮ್ಮ ಹಿಂದೆ ಬೀಳ್ತಾರೆ, ನಾನು ನಿಮ್ಮ ಹಿಂದೆ ಬೀಳ್ತೀನಿ.
ಸರಿ ಸರ್.
ನಾವು ಹಿಂದೆ ಬಿದ್ದರೆ ಭಾಳ ಕಷ್ಟ ನಿಮಗೆ, ನಾನು ನಿಮ್ಮ ಹಿಂದೆ ಬೀಳ್ತೀನಿ.
ಎಲ್ಲ ಸರ್, ನಮಗೆ ಹಿಂದೆ ಬೀಳೋರು ಬೇಕು.
ಆಮೇಲೆ ನಿಮ್ಮ ಸ್ಟೆಮ್ ಬ್ಲೀಡಿಂಗು ಮತ್ತು ವೈಟ್ ಪ್ಲೇಸ್ಗಳಿಗೆ ನೀವು ಸ್ಪ್ರೇ ಮಾಡಿದಾಗೆಲ್ಲ ವೀಡಿಯೋಸ್ಗಳು ಅಪ್ಲೋಡ್ ಮಾಡಬೇಕು, ನಾವು ನಿಮ್ಮಿಂದ ಫಾಲೋಅಪ್ ಮಾಡ್ತೀವಿ.
ಸರಿ
BRC material ನಾನು ನಿಮಗೆ ಫ್ರೀಯಾಗಿ ಕೊಡ್ತೀನಿ ಫಸ್ಟತ್ತಿಗೆ, ನೀವೆಲ್ಲ ಸ್ಟೆಮ್ ಬ್ಲೀಡಿಂಗ್ ಆಗೋವರೆಗೂ ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ.
ಸರಿ ಸರಿ ಸರ್, ಸರಿ ಸರ್,
ಇಷ್ಟು ನಮ್ಮ ಕಡೆಯಿಂದ ಸಹಾಯ ಮಾಡ್ತೀವಿ. ಇದು ಸರಿ ಹೋಯ್ತು ಅಂದಾಗ ಮುಂದೆ ನಿಂತು ಆಮೇಲೆ ಮಾತಾಡೋಣ,
ಸರಿ ಸರ್.
ಸರ್, ಖಂಡಿತ ನಾವು ಮಾಡ್ತೀವಿ.
ಸರಿ ಹೋಗಲಿಲ್ಲ ಅಂದ್ರೆ ಆಮೇಲೆ ಬೇರೆ ಮಾತಾಡೋಣ.
ನೀವು ನಮ್ಗೆ ಅಷ್ಟು ಹೆಲ್ಪ್ ಮಾಡೋಕೆ ವ್ಯವಸ್ಥೆ ಮಾಡಿರಿ. ನಾವು ನಮ್ಮಿಂದ ನೀವು ಬರ್ರಿ, ನಾವು ಮಾಡ್ತೀವಿ.
ಹಾಂ, ಮತ್ತೆ
ಬದುಕು ಬಾಳ್ ಬಿಟ್ಟು ಅವ್ರಿಂದ
ನಮ್ಗೆ ಹಿಂದೆ ಬರೋರು ಬೇಕು.
ಅಲ್ಲಲ್ಲ
ಬರೋಕ್ಕಲ್ಲ.
ಅಲ್ಲ, ನಮಗೆ ಪ್ರೆಷರ್ ಹಾಕರ್ ಬೇಕು.
ಬರೋಂತಲ್ಲ, ನೀವು ವಾರಕ್ಕೆ 15 ದಿವಸಕ್ಕೆ ಒಂದು ಏನಾಗಿದೆ, ಹೆಂಗಾತು, ಏನ್ ಮಾಡ್ತಾ ಅಷ್ಟಾರ ಬರಬೇಕು.
ಈಗ ನಾನು ಎಲ್ಲರಿದ್ರು ಹೇಳ್ತಪ್ಪ, ನನಗೆ ಮುಚ್ಚು ಮರೆ ಏನಿಲ್ಲ.
ನಮಗೆ ಪ್ರೆಷರ್ ಹಾಕರಲ್ಲ.
ಇದು ನಮ್ಗೊಂಥರ ಕಾಯಿಲೆ ಬಂದ್ಬಿಟ್ಟಿದೆ.
ಹ್ಞೂ
ಎಲ್ಲದು ಸರ್ಕಾರ ಕೊಡುತ್ತೆ ಫ್ರೀ ಅಂತ ಕೊಟ್ಟ ತಕ್ಷಣ ಏನಾಗ್ಬಿಡುತ್ತೆ, ಅದೊಂಥರ ಮಾನಸಿಕವಾದಂಥ ರೋಗ ಹಚ್ಬಿಟ್ಟಿದೆ
ಹ್ಞೂ.
ನಾವು ಮಾಡಬೇಕು ಅನ್ನೋ ಕಾನ್ಫಿಡೆನ್ಸ್ ಫಸ್ಟ್ ಇರಬೇಕು.
ನೋಡು. ಎಲ್ಲವನ್ನು ತಂದು ಇದ್ ಬದ್ದರೆಲ್ಲ ನಿಮ್ಮೂರಿಗೆ ಬಂದು ನೋಡಿ, ಇಷ್ಟೊಂದು ಜನ ಎಲ್ಲ ಟೆಕ್ಕಿಗಳು ಬಂದು ಅವರೇ ಗುದ್ಲಿ ಹಿಡ್ಕೊಂಡು ಎಲ್ಲ ಬಳದ್ರುವೆ ನಮ್ಮ ಯೋಗ್ಯತೆ, ನಮ್ಮ ತೋಟ ನಾವು ಸರಿ ಮಾಡ್ಕೊಂತೀವಿ ಅಂತ ನಮ್ಮ ಎದೆಗೂ ಒಬ್ಬರ ಬಾಯಾಗ ಬರಲಿಲ್ಲ ಅಂತಂದ್ರೆ ಇನ್ನೆಂತ ದರಿದ್ರತೆ ಐತೆ ಅಂತ.
ಸರ್, ಚಾಲೆಂಜಾಗಿ ತಗೊಂಡ್ ಮಾಡ್ಬೇಕಿದು,
ಇದಕ್ಕಿನ್ನ ದರಿದ್ರ ಬೇಕಾ ನಮ್ಗೆ? ನಮ್ಮ ತಾತ ಮುತ್ತಾತಂದ್ರು ಬೆಳೆಸ್ಕೊಟ್ಟಿರೋ ಮರ ಅದನ್ನ ಉಳಿಸ್ಕೊಳಕ್ ಆಗ್ತಿಲ್ಲ ನಮ್ಮ ಯೋಗ್ಯತೆಗೆ, ಹಾಳು ಮಾಡ್ಬಿಟ್ಟಿದೀವಿ.
ಉಳಿಸ್ಕೊಂಡು ಹೋಗ್ಬೇಕು.
ಒಂದು ಮರ ಎಲ್ಲರಿಗೂ ಗೊತ್ತೈತೆ, ಒಂದು ತೆಂಗಿನ ಮರ ಇವತ್ತು ಸೊಸಿ ಹಾಕಿದ್ರೆ ಕಾಯಿ ಬಿಡಕ್ಕೆ ಕನಿಷ್ಠ ಅಂತ 10 ವರ್ಷ ಬೇಕು. 10 ವರ್ಷದಾಗ ನಮ್ದಲ್ಲೇ ಆ ಜೀವನದ ಕಾಲು ಭಾಗ ಆಯಾಸೆ ನೆಗದು ಬಿದ್ದು ಹೋಗುತ್ತೆ. ಒಂದು 30 ದಿವಸ 35 ದಿವಸ ಒಂದು ತೆಂಗಿನ ಮರನ ಉಳಿಸ್ಕೊಳಕ್ ಆಗಲ್ಲ ಅಂತಂದ್ರೆ ಇದಕ್ಕಿನ್ನ ದರಿದ್ರ ಇನ್ನೇನ್ ಬೇಕು? ಇದು ಬೇಜಾರಾಗೋದು, ಇನ್ನೇನಕ್ಕೂ ಬೇಜಾರಾಗಲ್ಲ.
ಮಲ್ಲಿಕಪ್ಪರೇ,
ನಮ್ಮ ಒಂದು 20 ಮರ ಆಗಿದೆ ಸರ್, ನಾನು ಮಾಡ್ತೀನಿ ಅದು.
ಮಂಜಣ್ಣ ಹಾಕೊಂಡು ನಿನ್ಗೆ ರೋಗ ಬಂದೈತೆ ಶಿವಣ್ಣ.
ನಾನಿಲ್ಲಿ ಕೆಲ್ಸಗಳು ಮಾಡ್ಬೇಕು, ಪಂಚಾಯತಿ ಕೆಲ್ಸಗಳು ಮಾಡ್ಬೇಕು ಅವರು, ಪಂಚಾಯತಿ ಕೆಲ್ಸಗಳು ಮಾಡ್ಬೇಕು ಅವರು.
ನನಗೂ ಕೊಡು, ಅದು ಬರ್ಬೇಕು, ಆ ಜೀಲ್ ಬರ್ಬೇಕು, ನಾನು ಮಾಡ್ತೀನಿ ಅಂತ ಕೇಳು, ಅದು ಕೇಳಂಗಿಲ್ಲ. ಮಂಜಣ್ಣು ಕೊಡು, ಲೋಕಣ್ಣು ಕೊಡು, ನಾಚಿಕಾಗಲ್ಲ ಹಿಂಗೆ ಹೇಳಕ್ಕೆ.
ಇರ್ತವೆ ಟ್ರೈಕೋಡರ್ಮಾ, ಸುಡೋಮೊನಾಸ್, ಮೆಟರೈಸಿಯಮು ಇವೆಲ್ಲ ನಾನು ಕೊಡ್ತೀನಿ. 40 experimental plot, if possible stem bleeding plus spray ಒಂದೇ ತೋಟದಲ್ಲಿ ಹಾಕಬೇಕು, ಗೊತ್ತಾಯ್ತಾ? ಇರಲಿ ಇಲ್ಲದೇ ಇರಲಿ, ಒಂದು 30ಕ್ಕಿರುತ್ತೆ, 10ಕ್ಕಿರಲ್ಲ. ಎಲ್ಲಕ್ಕೂ ಸ್ಟೆಮ್ ಬ್ಲೀಡಿಂಗ್ ಮಾಡಬೇಕು, ಎಲ್ಲಕ್ಕೂ ಕರಡೆ ಮಾಡಬೇಕು, ಎಲ್ಲಕ್ಕೂ ತೇವಾಂಶ ಮೇಂಟೈನ್ ಮಾಡಬೇಕು, ಎಲ್ಲಕ್ಕೂ ಸ್ಪ್ರೇ ಮಾಡಬೇಕು. ಈ ಟಾಸ್ಕ್ ಯಾರು ತಗೋತಾರೋ ಅವ್ರ ಜೊತೆ ಲೀಡ್ ಮಾಡಬೇಕು. ಕಂಪ್ಲೀಟ್ Documentation ಆಗಬೇಕು, ಡೇ 1ಇಂದ ಡೇ ಲಾಸ್ಟ್ವರೆಗೂ ಡಾಕ್ಯುಮೆಂಟೇಷನ್ ಆಗಬೇಕು, ಫೈಲ್ ರೆಡಿ ಆಗಬೇಕು.
Okay, done.
ನೀನೇ ಸರ್ಕಾರಕ್ಕೆ ಪ್ರೆಸೆಂಟೇಷನ್ ಕೊಡಬೇಕು. ನಿಮ್ಮ ಟಾಸ್ಕ್ ನೀವು ಆಫೀಸಲ್ಲಿ she will present. ಏನಾಗಿದೆ 2 months, 2 ತಿಂಗಳು ಟೈಮು, 2 ತಿಂಗಳು ನಾಳೆಯಿಂದನೇ ಆಗಲಿ BRCಗೆ ಹೋಗು, ಎಲ್ಲ ಮೆಟೀರಿಯಲ್ ತೊಗೊಂಬ, ಶನಿವಾರ ಭಾನುವಾರ ಕ್ಲಾಸಿಗೆ ಬರ್ತೀನಿ, ನಾನೆಲ್ಲ ಮೈಕ್ರೋಬ್ಸ್ ಕೊಟ್ಬಿಡ್ತೀನಿ. ಅಲ್ಲಿಗೆ ಹೋಗೋದು ಇಲ್ಲಿಗೆ ಹೋಗೋದು ಅವ್ರನ್ನ ಕೇಳೋದು ಎಂಥದ್ದು ಬೇಡ. Will investment we can get it.
40 ಮರಗಳು ಯಾರನ್ನ ರೈತ ಆಗಿರಲಿ, ಒಂದೇ ಪ್ಲಾಟು ಸ್ಟೆಮ್ ಬ್ಲೀಡಿಂಗು ಮಾಡಬೇಕು, ಕೆರಳೆನೂ ಮಾಡಬೇಕು, ಸ್ಪ್ರೇನೂ ಮಾಡಬೇಕು. To take call.
ಅವ್ರು ಹೇಳಿದ ಅರ್ಥ ಆತ್. ಯಾಕೆ ಹೇಳ್ತಾರೆ ಅಂದ್ರೆ, ನೀವೇನಾರ ದೊಡ್ಡ ಮನ್ಸು ಮಾಡಿ ನಿಮ್ಮ ತೋಟನ ನ್ಯಾಯ ಮಾಡಿದ್ರೆ ಮುಕ್ಳಿ ಬಗ್ಸಿ ಇಡೀ ರಾಜ್ಯದ ಜನಕ್ಕೆ ಅನುಕೂಲ ಆಗೋ ರೀತಿ ಒಂದು ರಿಪೋರ್ಟ್ ರೆಡಿ ಆಗುತ್ತೆ. ಕನಿಷ್ಠ 10 ಜಿಲ್ಲೆ ರೈತರಿಗೆ ಇಂಥದ್ದೊಂದು ಕೆಲಸ ಮಾಡಿದೀವಿ, ಡಾಕ್ಯುಮೆಂಟ್ ಮಾಡಿದೀವಿ ನೋಡ್ರಿ ಅಂತ ತೋರ್ಸಕ್ಕೆ ಮಾದರಿ ಆಗುತ್ತೆ ಅಂತ ಬಡ್ಕಂತ ಇರೋದು.
ಬರೀ ಸರ್ಕಾರಗಳನ್ನ ಬೈಯೋದಿಲ್ಲ, ನಾವು ಇಂಪ್ಲಿಮೆಂಟ್ ಮಾಡಿ ಅವ್ರನ್ನ ಕರ್ಕೊಂಬಂದು ಈ ಥರ ಮಾಡಿದೀವಿ, ಬಾಯಿ ಮುಚ್ಕೊಂಡು ಮಾಡಿ ಅನ್ನಂಗೆ ಇರ್ಬೇಕು.
ಹೌದು.
ನಾವು ಟೊಳ್ಳು ಅವರು ಟೊಳ್ಳು ಆಯಿತು, ಸಮಾಜ ಮತ್ತು ಮಕ್ಕಳು ಉದ್ಧಾರ ಆಯ್ತಾರೆ, ಉದ್ಧಾರ ಆಯ್ತಾರೆ. ಅವ್ರು ಸರಿಗಿಲ್ಲ ಅಂದಮೇಲೆ ನಾವು ಸರಿಗಿದ್ದೀವ? ಅವ್ರು ಸರಿಗಿಲ್ಲ ಅಂತ ಪ್ರಪಂಚಕ್ಕೆ ಗೊತ್ತು, ನಾವು ಸರಿಗಿದ್ದೀವ? ನಾವು ಸರಿ ಹೋಗ್ಬೇಕು, ಅವರು ನಮ್ಮ ಟ್ರ್ಯಾಕಿಗೆ ಬರ್ತಾರೆ. ನಾವು ನೆಟ್ಗಾಗಿದ್ರೆ ಅವ್ರಿಗೆ ಬೈಯೋದು, ಅವ್ರು ನಮಗೆ ಬೈಯೋದು, ಇದೇನು ಪ್ರಯೋಜನ ಇಲ್ಲ, ಬರೀ ವೈಲೆನ್ಸ್ ಕ್ರಿಯೇಟ್ ಆಗುತ್ತೆ ಇದರಿಂದ. ಫಸ್ಟ್ ನೀವೊಂದು ಸಿಸ್ಟಮ್ ಕ್ರಿಯೇಟ್ ಮಾಡಿ, ಬಂದು ನೋಡಿದಾಗ ತೋಟ ಅಂದ್ರೆ ಹಿಂಗೆ ಇರ್ಬೇಕನ್ರಿ ಅಂತ ಅವ್ರಿಗೆ ಇನ್ಸ್ಪೈರ್ ಆಗುತ್ತೆ, ಅವರು ಹುಡುಕ್ತಾವ್ರೆ ಹೊಸ ಇರೋ ತೋಟ ಯಾವುದು ಅಂತ.
ಬರ್ಕೊಳ್ರಿ ಮೇಡಮ್ ಒಂದು.
ನೋಡಿದ್ರಲ್ಲ ವೀಕ್ಷಕರೇ, ಈ ರೀತಿ ಪ್ರಯತ್ನನ ನಾವು ಮಾಡದಲೇ ಇದ್ದರೆ ತೋಟಗಳು ಗ್ಯಾರಂಟಿ ಗೂಟುಗಳಾಗಿ ಪರಿವರ್ತನೆ ಆಗ್ತವೆ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮಗೆ ಇದೇ ರೀತಿಯ ಒಂದು ತೆಂಗಿನ ತೋಟಕ್ಕೆ ಯಾವುದೇ ರೀತಿ ಸಲಹೆ ಬೇಕಾದರೂ ನೀವು ಗಾಂಧಿ ಸಹಜ ಬೇಸಾಯ ಆಶ್ರಮ ಹೊನ್ನುಡ್ಕಿ ತುಮಕೂರಿನಲ್ಲಿರುವಂಥ ಮಂಜುನಾಥ್ ಸರ್ ಅವರು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ತೋಟದಲ್ಲೂ ಈ ರೀತಿ ಪ್ರಯತ್ನ ಮಾಡ್ತೀವಿ ಅಂದರೆ ಖಂಡಿತ ಮಂಜುನಾಥ್ ಸರ್ ಅವರು ಸಲಹೆ ನೀಡ್ತಾರೆ ಅಂತ ಹೇಳ್ತಾ ನನ್ನ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.